ಹಾಯ್, ಹಲೋ, ನಮಸ್ತೆ. Zee Kannada News ಗೆ ಸ್ವಾಗತ. ನಾನು ಯಶೋಧಾ ಪೂಜಾರಿ. ಹೋರಾಟಕ್ಕೆ ಹೊಡೆದಾಟಕ್ಕೆ ಬಲಿಯಾಗೋದು ಬಡವರ ಮಕ್ಕಳೇ, ಇದು ನಿಜ ಕೂಡ ಹೌದು. ಈ ಒಂದು ವಿಚಾರ ಒಂದಷ್ಟು ದಿನ ಮತ್ತೆ ಸೌಂಡ್ ಆಗ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, beguru colony ಅನ್ನೋ ಒಂದು ಸಿನಿಮಾ ಬರ್ತಾ ಇದೆ. ಆ ಸಿನಿಮಾದಲ್ಲಿ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ರಾಜೀವ್ ಹನು, ಬಿಗ್ ಬಾಸ್ ಸ್ಪರ್ಧಿ ಕೂಡ ಹೌದು. ಬಿಗ್ ಬಾಸ್ 8ನೇ ಸೀಸನ್ನಲ್ಲಿ ಅದ್ಭುತವಾಗಿ ನಮ್ಮನ್ನ ರಂಜಿಸಿದವರು, ಹಲವಾರು ಸಿನಿಮಾಗಳಲ್ಲಿ ರಂಜಿಸಿದವರು, ಜೊತೆಗೆ ಆ ಕ್ರಿಕೆಟ್ ಆಟಗಾರ. CCL match ನಡುವೆ ಇದೀಗ beguru colony ಸಿನಿಮಾ ಕೂಡ ಈ ಶುಕ್ರವಾರ ಅಂದ್ರೆ ಜನವರಿ 31ಕ್ಕೆ ಗ್ರ್ಯಾಂಡ್ ಆಗಿ ರಿಲೀಸ್ ಆಗ್ತಿದೆ. ಸಮಥಿಂಗ್ ಸ್ಪೆಷಲ್ ಏನೋ ಈ ಸಿನಿಮಾದಲ್ಲಿ 100% ಇದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ನನ್ನ ಜೊತೆ ಇವತ್ತು ರಾಜೀವ್ ಅವರಿದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, I am good. ನೀವು ಹೇಗಿದ್ದೀರಾ ಯಶೋಧ?
ನಾನು ಕೂಡ ಸೂಪರ್ ಆಗಿದ್ದೀನಿ.
ವಂಡರ್ಫುಲ್.
ಕ್ರಿಕೆಟ್ ಆಟ ಆಡಿ ಆಟ ಆಡಿ ಕಲರ್ ಡೌನ್ ಆಗ್ತಾ ಹೋಗಿದೆ.
ಓ ಮೈ ಗಾಡ್, ಇದು ಒಂಥರ ಆಫ್ ಸೀಸನ್ ನಮಗೆ. ಕಲರ್ ಡೌನ್ ಆಗೋದೇ ಒಂದು ಕೆಲಸ ಥರ ಆಗುತ್ತೆ.
Okay.
Can you really believe, ಹೊರಗಡೆ ನೀವು ಇಲ್ಲಿ ಮಾಡ್ತಾ ಇದ್ದೀರಾ, ನಾವು ರೀಸೆಂಟಾಗಿ ಒಂದು 4-5 ಮ್ಯಾಚ್ ಆಡಿದ್ವಿ.
ಹಾಂ ಹಾಂ
ಅನ್ಬಿಲೀವೇಬಲ್ it is, ಸುಟ್ಟು ಹೋಗ್ತೀವಿ ಹಂಗೇ.
ಓಕೆ.
ನಾನು ಬೇಗ ಟ್ಯಾನ್ ಕೂಡ ಆಗ್ತೀನಿ, but it is very bad.
ಹಾಂ
Cricket ಆಡಬೇಕಾದ್ರೆ ಏನು ಎಷ್ಟೇ ಸನ್ಸ್ಕ್ರೀನ್ ಮೇಂಟೈನ್ ಮಾಡಿದ್ರು you look dull, but it's okay.
ಹ್ಞೂ ಹ್ಞೂ ಹೌದು. S, ಒಂದು ಮಟ್ಟದಲ್ಲಿ ನಾನು ಆ ಟ್ರೈಲರ್ ನೋಡ್ತಿದ್ದೆ beguru colony. ಮೊನ್ನೆ ಬಿಗ್ ಬಾಸ್ ಮನೆಯಲ್ಲೂ ಕೂಡ ಪ್ಲೇ ಆಯಿತು. ಸಮಥಿಂಗ್ ಸ್ಪೆಷಲ್ ಇದೆ, ಏನೋ ಬೇರೆ ಥರ ಕಾಣಿಸ್ತಾ ಇದ್ದೀರಾ. ಹೋರಾಟಕ್ಕೆ ಹೊಡೆದಾಟಕ್ಕೆ ನಿಜ ಅದು ಬಲಿಯಾಗೋದು ಬಡವ್ರ ಮಕ್ಕಳೇ. ಆ ಒಂದು ವಿಚಾರನ ಇಟ್ಕೊಂಡು ಏನೋ ಸಮಥಿಂಗ್ ತೋರಿಸುವಂಥ ಪ್ರಯತ್ನವನ್ನ ಮಾಡಿದ್ದೀರಾ ಅಂತ ಅನಿಸ್ತಾ ಇದೆ ನಮಗೆ ಟ್ರೈಲರ್ ನೋಡಿದಾಗ. beguru colony ಬಗ್ಗೆ ನಿಮ್ಮ ಮೊದಲ ರಿಯಾಕ್ಷನ್?
Ma'am, Begur colony ನನ್ನ ಸಿನಿಮಾ, ಆದರೆ ಇದು beguru colony ನನ್ನ ಡೈರೆಕ್ಟರ್ ಫ್ಲೈಯಿಂಗ್ ಕಿಂಗ್ ಮಂಜು, ನನ್ನ ಸ್ನೇಹಿತ, ಕಮ್ಮಿ ಅಂದರೂ ಒಂದು 12-15 ವರ್ಷದ ಸ್ನೇಹಿತ.
ಹ್ಞೂ
ಸಿನಿಮಾ ರಂಗದಲ್ಲೇ ಬದುಕನ್ನ ಕಟ್ಟಬೇಕು ಅಂತ ತುಂಬ ಆಸೆಪಟ್ಟು. ಮ್ಯಾಮ್, ಇವತ್ತಿಗೆ ನಾವು ಎಲ್ಲರ ಕೈಯಲ್ಲೂ ಫೋನ್ ನೋಡ್ತಾ ಇದ್ದೀವಿ.
ಹೌದು.
I can see a top end phone ನಿಮ್ಮ ಕೈಯಲ್ಲಿ ಕೂಡ.
ಹ್ಞೂ
5G ma'am, upgrade ಆಗಿದೆ.
ಹೌದು.
ಹೊಸ ವಿಷಯ ಏನು ಅಂದರೆ, ಏನಕ್ಕೆ ನಿಮ್ಗೆ ಆ ಥರ ಸಿನಿಮಾ ಕಾಣ್ತಾ ಇದೆ ಅಂತಂತ ಕೇಳಿದ್ರೆ ನನ್ನನ್ನು, ನಾನು ಶುರು ಮಾಡಿದಾಗಲೂ ನಾನು 2Gನೇ ಮ್ಯಾಮ್, ಇವತ್ತಿಗೆ 5G.
ಹ್ಞೂ ಹ್ಞೂ ಹೌದು.
ಅದಕ್ಕೆ ಒಂದು ಎಕ್ಸ್ಪೀರಿಯನ್ಸ್ ಬೇಕು. ಇದು ನನ್ನ 10ನೇ ಸಿನಿಮಾ, ಅದಕ್ಕೂ ಒಂದು ಜರ್ನಿ ಇದೆ.
ಹ್ಞೂ ಹ್ಞೂ ಹ್ಞೂ
ಹಾಗೆ ಮಂಜುಗೂ, ಫ್ಲೈಯಿಂಗ್ ಕಿಂಗ್ ಮಂಜು ಅವ್ರಿಗೂ ಒಂದು ಜರ್ನಿ.
ಹ್ಞೂ
ನಿಜವಾಗ್ಲೂ ಹೇಳ್ತೀನಿ, ಅವರು ಅಪ್ಗ್ರೇಡ್ ಆಗಿದ್ದಾರೆ.
ಹ್ಞೂ
ಡೈರೆಕ್ಟರ್ಸ್, ಫ್ರೆಂಡು ಎಲ್ಲ ಬಿಟ್ಬಿಡೋಣ, ಒಬ್ಬ ಡೈರೆಕ್ಟರ್ ಅಪ್ಗ್ರೇಡ್ ಆಗಬೇಕು ಮ್ಯಾಮ್.
ಹ್ಞೂ ಹ್ಞೂ
ರಾಜೀವ ಅಂತ ಒಂದು ಸಿನಿಮಾನ ಡೈರೆಕ್ಟ್ ಮಾಡಿದರು.
ಹ್ಞೂ ಹ್ಞೂ
ಅಲ್ಲಿಂದ ಇವತ್ತಿಗೆ ರಾಜೀವನ್ಕಿಂತ ಮುಂಚೆ ಕಟ್ಟಿದ ಕನಸಿದೆ ಅನ್ಸುತ್ತೆ ನನಗೆ ಗೊತ್ತಿರಂಗೆ.
ಹ್ಞೂ
ಆ ಕನಸನ್ನ ಒಂದು ಸಿನಿಮಾ ಮಾಡಿ ಆದಮೇಲೆ ಕೂಡ ಅದನ್ನು ಬಿಡದಿರ ತೆರೆ ಮೇಲೆ ತರಬೇಕು ಅನ್ನೋದೊಂದು ಕನಸಿದೆ ಅಲ್ವಾ, ಅದು ಇವತ್ತಿಗೆ ಅಪ್ಗ್ರೇಡ್ ಆಗಿದೆ.
ಹ್ಞೂ
ಆ ಅಪ್ಗ್ರೇಡ್ ಆಗಿರೋದಕ್ಕೆ ಒಂದೇ ಕಾರಣ ಈ ಸಿನಿಮಾ ಇವತ್ತು ಚೆನ್ನಾಗಿ ಕಾಣ್ತಾ ಇದೆ.
ಹ್ಞೂ ಹೌದು.
beguru colony ತುಂಬ ವಿಚಾರಗಳನ್ನು ಹೇಳೋವಂಥ ಸಿನಿಮಾ, ಸ್ನೇಹನ ಹೇಳೋ ಸಿನಿಮಾ, ಪ್ರೀತಿನ ಹೇಳೋ ಸಿನಿಮಾ, ರಾಜಕೀಯ ಹೇಳೋ ಸಿನಿಮಾ,
ಹ್ಞೂ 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 ಹ್ಞೂ
ಮಕ್ಕಳನ್ನ ಪ್ರೀತಿಸುವಂಥ ಸಿನಿಮಾ, ಮತ್ತು ಜೀವನನ ಹೆಂಗೆ ಕಟ್ಕೊಬೋದು ಒಂದು ಸಣ್ಣ ಪ್ರಪಂಚದಲ್ಲಿರುವಂಥ ಜನ, ಅದನ್ನೇ ನಾವು ಕಾಲೋನಿ ಅಂತ ಕರಿತಾ ಇದ್ದೀವಿ.
ಹ್ಮ್ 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 ಹ್ಮ್
ರೇಷಿಯೋ ನೀವು ತೆಗೆದುಕೊಂಡ್ರೆ ಇವತ್ತು ಬೆಂಗಳೂರಲ್ಲಿ ದೊಡ್ಡ ದೊಡ್ಡ ಮನೆಗಳಲ್ಲಿ, ದೊಡ್ಡ ದೊಡ್ಡ ಜಾಗಗಳಲ್ಲಿ, ಒಳ್ಳೊಳ್ಳೆ ಫ್ಲ್ಯಾಟ್ಗಳಲ್ಲಿ ಇರುವಂಥ percentage is very very low.
ಹ್ಮ್ hmm ಹೌದು.
ನಮ್ಮ ಸುತ್ತಮುತ್ತ ಇರೋ ರಾಜ್ಯಗಳನ್ನ, ಪ್ರಪಂಚನ ಅಥವಾ ನಮ್ಮ ಎನ್ವೈರ್ನಮೆಂಟ್ ಕಟ್ಟಿರೋದೇ ಸಣ್ಣ ಸಣ್ಣ ಕಾಲೋನಿಗಳು.
ಹೌದು,
ಇದು ಕಟ್ಟದೆ ಹೋಗಿದ್ರೆ ನಾವು ಬೇರೆ ಮಾಡೋಕೆ ಆಗ್ತಾ ಇರಲಿಲ್ಲ.
ಖಂಡಿತ.
ಸೊ ಅಲ್ಲಿರೋವಂಥ ಒಂದು ಸ್ಟ್ರಗಲ್, ಅಲ್ಲಿರೋವಂಥ ಒಂದು ಪ್ರೀತಿ ವಿಶ್ವಾಸ, ಅದನ್ನು ಹೇಗೆ ಜನಕ್ಕೆ ತೋರಿಸ್ಬೇಕು ಅಂತ ಹೊರಟಿರೋದೇ ಕಾಲೋನಿ ಅಂತ ಸಿನಿಮಾ.
ಹ್ಮ್ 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 ಹ್ಮ್
ಇದಕ್ಕೊಂದು ಸಣ್ಣ ರೆಕ್ಕೆ ಕಟ್ಟಿದ್ದೀವಿ
ಖಂಡಿತ ಒಳ್ಳೆ ಕಂಟೆಂಟ್ ಅನ್ನ ಕೊಟ್ಟಂತ ಸಂದರ್ಭದಲ್ಲಿ ಜನ ಕೂಡ ಅದನ್ನ ಪ್ರೀತಿಯಿಂದ ಸ್ವೀಕಾರ ಮಾಡ್ತಾರೆ. ಸೊ ನಿಮ್ಮ ಲುಕ್ ಆಗಿರ್ಬೋದು, ನಿಮ್ಮ ಪಾತ್ರ ಆಗಿರ್ಬೋದು, ಆ ಟ್ರೈಲರ್ ಮೂಲಕ ಏ ಇಲ್ಲ ಇದೇನೋ ಬೇರೆ ಇದೆ, ಇಷ್ಟೇನು 10 ಸಿನಿಮಾಗಳಲ್ಲಿ ನೋಡ್ದಂಗಿಲ್ಲ, ಇದು ಕಂಪ್ಲೀಟ್ ಭಿನ್ನ ಅಂತ ಅನಿಸ್ತಾ ಇದೆ. ಅದ್ರ ಜೊತೆಗೆ ಇನ್ನೊಂದು ಖುಷಿ ಏನಪ್ಪಾ ಅಂತ ಹೇಳಿದ್ರೆ, ಬಿಗ್ ಬಾಸ್ ಶೋನ ನೋಡದವರು ಯಾರೂ ಇಲ್ಲ, ಪ್ರತಿದಿನ ಕುತ್ಕೊಂಡು ನೋಡ್ತೀರಾ. ಅವತ್ತಲ್ಲಿ ಹೋಗಿ ಅಲ್ಲಿ ಪ್ಲೇ ಮಾಡಿ ಟ್ರೈಲರ್ನ ತೋರಿಸಿದ್ರಿ, ಅದು ಕೂಡ ಜನರಿಗೆ ಹತ್ರ ಆಗಿದೆ. ಆ ಖುಷಿಯನ್ನ ಸೆಲೆಬ್ರೇಟ್ ಮಾಡೋದಾದ್ರೆ
ಮ್ಯಾಮ್. ಇದು ಒಂದು ಬೇಸ್ ಅಂತ ಅನ್ಕೊಬೋದು ನಾವು, ಒಳ್ಳೆ ಪಾಯ ಅಂತ ಹೇಳ್ತೀವಲ್ವಾ, ಹಾಗೆ ನನ್ನನ್ನು ಈ ಕ್ಯಾರೆಕ್ಟರ್ಗೆ ಸೆಲೆಕ್ಟ್ ಮಾಡೋದಕ್ಕೂ ಮಂಜು ಕಾರಣ ಇದೆ.
ಹ್ಮ್ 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 ಹ್ಮ್
ಸುಮ್ಮನೆ ಏನೋ ಸೆಲೆಕ್ಟ್ ಮಾಡಿಲ್ಲ ಅವರೂ.
ಹ್ಮ್
ಅದಕ್ಕೆ ನಾನು ನ್ಯಾಯ ಒದಗಿಸಿದ್ದೀನಿ ಅಂತ ನನಗೆ ಆಭಾರವಾದ ನಂಬಿಕೆ ಇದೆ. ಯಾಕೆ ಅಂದರೆ ಬಿಗ್ ಬಾಸ್ ಅಲ್ಲಿ ಇದ್ದಾಗ್ಲೂ ನಾನು ಬಾಯ್ ನೆಕ್ಸ್ಟ್ ಡೋರ್, ಏಯ್ ನಮ್ಮ ಪಕ್ಕದ ಮನೆ ಹುಡುಗ ಗುರು ಅಂತ ಅನ್ಸ್ಬೇಕು ಅನ್ನೋ ಥರನೇ ನಾನು ಫೀಲ್ ಆಗಿದ್ದೆ.
ಹ್ಮ್ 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 ಹೌದು ಹೌದು.
ಅದು ನಾನು ಇದ್ದಿದ್ದು ಹಾಗೆ ಕೂಡ. ಈ ಸಿನಿಮಾಲ್ಲೂ ತುಂಬಾ ಹತ್ರದಲ್ಲಿ ಬೇಕಾಗಿರೋದು ನಮ್ಮ ಏರಿಯಲ್ಲಿ ಈ ಥರ ಒಬ್ಬ ಹುಡುಗ ಇದ್ದ ಅಂತ ಅನ್ಸ್ಬೇಕು, ಅಷ್ಟು ಸಾಕು.
ಹ್ಮ್ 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 ಹೌದು.
ರಾಘವ ಆಗ್ಲಿ ಶಿವ ಆಗ್ಲಿ, ನೀವು ಹೇಳಿದ್ರೆ ಆಗ್ಲೇ ಕ್ರಾಂತಿ ಶಾಂತಿಗೆ ಇಟ್ಕೊಂಡು ಹೋಗ್ತಾರ ಅಂತ ಸಿನಿಮಾ ಅಂತ.
ಹ್ಮ್ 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 ಹ್ಮ್
ಹೌದು, ಶಾಂತಿ ಪರವಾಗಿ ನಾನು ಹೋಗ್ತೀನಿ, ಕ್ರಾಂತಿ ಪರವಾಗಿ ಮಂಜು ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗೆ ಪಕ್ಕದ ಮನೆ ಹುಡುಗ, ಈ ನಾನು ಹೆಂಗಿದ್ನೋ ಶೋ ಅಲ್ಲಿ ಹಂಗೇನೆ.
ಹ್ಮ್
ಬಟ್ ಆದ್ರೆ ತುಂಬಾ ಸಾಹಸ ಪಟ್ರು ಇವ್ರು ನನಗೆ ದಾಡಿ ತೆಗಿಯೋದು ಬೇಡ ಅಂತ, ನಾನು ಶೇವಿಂಗ್ ಮಾಡಿದ್ರೆ ನನಗೆ ಆ ಲುಕ್ ಹೋಗ್ಬಿಡುತ್ತೆ, ಬೇಡ, ಇಲ್ಲ ಅಣ್ಣ ಇದೊಂದು ಲುಕ್ ಮಾಡೋಣ, ಇಲ್ಲ ಅಣ್ಣ ಇದೊಂದು ಲುಕ್ ಮಾಡೋಣ, ನೀವು ನೋಡಿ ನಾನು ನಂಬಿ ಮಾಡಿ ಮಾಡಿ ಅಂತ ಲುಕ್ ಟೆಸ್ಟ್ ಒಂದು 25 ಡೇಸ್ ಮುಂಚೆ ಮಾಡಿ, ಯಾಕೋ ಸಮಾಧಾನ ಆಗ್ತಾ ಇಲ್ಲ ಅಂತ ಹೇಳಿ ಇನ್ನು ಸ್ವಲ್ಪ ಏನೋ ಟ್ರಿಮ್ ಮಾಡಿಸಿ, ಅದಾದ್ಮೇಲೆ ಒಂದು ಬಟ್ಟಿಟ್ಟು ಏನೋ ಒಂದು ಮಾಡಿ ಚೆನ್ನಾಗಿ ಕಾಣಿಸಿದ್ಮೇಲೆ ಇಲ್ಲ ಇದು ಚೆನ್ನಾಗಿ ಕಾಣ್ತದಾ, ಇವತ್ತಿಗೆ ಯಾರು ನೋಡಿದ್ರು ಇಲ್ಲ ಇದು ಬೇರೆ ಲುಕ್ಕೆಲ್ಲ ಕಾಣಿಸ್ತಾ ಇದೆ ಅಂತ ಹೇಳ್ತಾರಲ್ವ, ಅದು ಎಕ್ಸೆಪ್ಟೆನ್ಸ್, ಅದು ಫಸ್ಟ್ ಎಕ್ಸೆಪ್ಟೆನ್ಸ್.
ಹ್ಮ್ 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 ಓಕೆ ಓಕೆ ಯಾವ ರೀತಿ ಪ್ರಮೋಷನ್ ಮಾಡಬೇಕು ಅನ್ಕೊಂಡಿದ್ರ? ಇನ್ನೂ ಅಂದರೆ ಆ ಜನರಿಗೆ ಒಂದು ಲೆವೆಲ್ಗೆ ರೀಚ್ ಆಗಿದೆ, ಬಟ್ ಇನ್ನೂ ಕೂಡ ಇರುವಂಥ ಕೆಲವು ಗಂಟೆಗಳಲ್ಲಿ ಇನ್ನಷ್ಟು ಹತ್ರ ಆಗಬೇಕು ಅನ್ನೋದು ಆಸೆ. ಯಾಕಂತ ಹೇಳಿದ್ರೆ ಒಳ್ಳೆ ಕಂಟೆಂಟ್ ಇರುವಂಥ ಸಿನಿಮಾ ಅಂತ ಈಗಾಗಲೇ ಗಾಂಧಿನಗರದಲ್ಲಿ ಈ ಮಾತು ಕೇಳಿ ಬರ್ತಾ ಇದೆ. ಅದು ಜನ ಬಂದು ಥಿಯೇಟ್ರಲ್ಲೇ ನೋಡ್ಬೇಕನ್ನೋ ಆಸೆ ನಮ್ಮದು ಕೂಡ ಹೌದು. ಅದಕ್ಕೋಸ್ಕರ ಕೇಳ್ತೀನಿ, ಇನ್ನೂ ಹತ್ರ ಹೋಗ್ಬೇಕು ಜನರಿಗೆ ಅಂದರೆ ಯಾವ ಥರ ಪ್ರಯತ್ನಗಳು ಸಾಗುತ್ತೆ ಅಂತ ಹೇಳಿ.
ಮ್ಯಾಮ್, ಇದಕ್ಕಿಂತ ಹತ್ತಿರ ಜನಕ್ಕೆ ಹೋಗೋದಕ್ಕೆ ತುಂಬ ಕಷ್ಟ ಅಂತ ಅನ್ಸುತ್ತೆ.
ಹ್ಮ್
ಎರಡೇ ವಿಚಾರ ಇದ್ರಲ್ಲಿ ನಡೆಯೋದು.
ಹ್ಮ್
ಒಂದು ಶ್ರದ್ಧೆ ಭಕ್ತಿಯಿಂದ ಹೋಗಿ ಕೆಲಸ ಮಾಡೋವಂಥದ್ದು.
ಹ್ಮ್
ಬೇಡ ಅಂದ್ರು ಕುತ್ತಿಗೆ ಕುತ್ತಿಗೆ ಹಿಡಿದು ಈಚೆ ತಳ್ಳೋ ಟೈಮಲ್ಲಿ ಇಲ್ಲ ಪ್ಲೀಸ್ ನನ್ನ ಕರ್ಕೊಳ್ಳಿ ಅಂತ ನುಗ್ಗಾಡ್ ಒಳಗಡೆ ಹೋಗುವಂಥದ್ದು.
ಹ್ಮ್ ಹ್ಮ್
ಇನ್ನೊಂದು, ನಾನು ಏನು ಮಾಡಲ್ಲ ಗುರು, ನಾನು ಎಷ್ಟು ಬೇಕಾದ್ರೂ ದುಡ್ಡು ಖರ್ಚು ಮಾಡ್ತೀನಿ, ಯಾರು ಕರಿಬೇಕು ಕರೀರಿ, ಪ್ರಮೋಷನ್ ಮಾಡ್ರಿ.
ಹ್ಮ್ ಹ್ಮ್ ಹ್ಮ್
ಇವೆರಡಿದೆ. ಮೊದಲನೇದು ನಮ್ಮ ಕೈಯಲ್ಲಿ ಆದಷ್ಟು ಪ್ರಯತ್ನ ಮಾಡ್ತಾ ಇದೀವಿ.
ಹ್ಮ್ ಹ್ಮ್
ಎರಡನೇ ವಿಚಾರ, ನುಗ್ಗಿ ಏನ್ ಬೇಕೆಲ್ಲ ಮಾಡ್ಬೇಕು ಅನ್ನೋದು. ಅದಕ್ಕೆ ಲೀಡ್ ಆಗಿ, ಅಂದ್ರೆ ಮುಂದೆ ಇವಾಗ ಹೆಂಗ್ ಕ್ಯಾಪ್ಟನ್ ಆಫ್ the ship ಅಂತೀವೋ ಹಂಗೆ ಡೈರೆಕ್ಟ್ರು ಸಿನಿಮಾ ತೆಗಿಯೋದಲ್ದೆ, ಡೈರೆಕ್ಷನ್ ಮಾಡೋದಲ್ದೆ, ತನ್ನ ಪಾತ್ರದಲ್ಲಿ ಅಭಿನಯ ಮಾಡೋದಲ್ದೆ, ನಮಗೆಲ್ಲ ಅಭಿನಯ ಮಾಡ್ಸೋದಲ್ದೆ, ಇವತ್ತು ರೋಡ್ಗೆ ಇಳಿದು ಆ ಮನುಷ್ಯನೇ ರೋಡಲ್ಲಿ ಡ್ಯಾನ್ಸ್ ಮಾಡ್ಕೊಂಡು ಓಡಾಡ್ಕೊಂಡು ಸಿನಿಮಾ ಪ್ರಮೋಟ್ ಮಾಡ್ತಾನೆ.
ಹ್ಮ್ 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 ಹ್ಮ್
ಇದ್ರ ಬಗ್ಗೆ ಹೆಮ್ಮೆನೂ ಕೂಡ ಇದೆ.
ಸೂಪರ್.
ನಮ್ಮ ಕೈಲಿ ಆದಷ್ಟು ಪ್ರಯತ್ನ, ನಮ್ಮ ಕೈಲಿ ಆದಷ್ಟು ಪ್ರೀತಿ. ಇವಾಗ ನೋಡಿ, ಯಶೋಧ ಅವರು, ನೀವು ಚಾನಲ್ಸ್ ಆಗ್ಬೋದು, ಯಾವ್ದು ಇದರಲ್ಲಿ ನನಗೆ ಗೊತ್ತಿರೋ ಮಟ್ಟಿಗೆ ಯಾರಿಗೂ ನಾವು ಸಮಾಧಾನ ಮಾಡಿಸಿ ಎಲ್ಲರಿಗೂ ಏನ್ ಕೊಡ್ಬೇಕು ಅದು ಕೊಟ್ಟು ನಾವು ಕೆಲಸ ಮಾಡ್ತಾರೋ ಅಂಥದ್ದಲ್ಲ ಪ್ರಮೋಷನ್.
ಹ್ಮ್ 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 ಹ್ಮ್
ವಾಸ್ತವ್ಯ ನಿಜ.
ಹೌದು.
ಪ್ರೀತಿಯಿಂದ ನೀವು ನೋಡಿದೀರ ಏನೋ ಒಂದು, ಏ ಇಲ್ಲ ರೀ ಚೆನ್ನಾಗಿದೆ, ನಾವು ಕೈ ಜೋಡ್ಸೋಣ ಅಂತ.
ಹ್ಮ್ ಹ್ಮ್ ಓಕೆ.
ನಾಳೆ ಚೆನ್ನಾಗ್ ಆಗ್ಬೋದು ಮ್ಯಾಮ್, ನಾಳೆ ಚೆನ್ನಾಗ್ ಆಗ್ಬೋದು, ನಾಳೆ ನನಗೆ ಒಂದು ಸಿನಿಮಾ ಬರ್ಬೋದು, ನಾಳೆ ಮಂಜುಗೆ ಒಂದು ಸಪ್ರೇಟ್ ಸಿನಿಮಾ ಬರ್ಬೋದು.
ಹೌದು. ಹ್ಮ್ ಹ್ಮ್ ಹ್ಮ್
ಏಯ್ ನನಗೆ ಅವ್ರು ಅವತ್ತು ಕಷ್ಟದಲ್ಲಿ ನಿಂತಿದ್ದಾರೆ, ಕರಿ ಅವ್ರಿಗೆ ಏನ್ ಬೇಕು ಕೊಡು, ಅವ್ರ ಕೆಲಸ ಮಾಡ್ಸು ಅಂತ ಹೇಳೋಂಥ ಶಕ್ತಿ ದೇವ್ರು ಕೊಡ್ಲಿ ಅಂತ ನಾನು ಬೇಡ್ಕೊಂತೀನಿ.
ಹ್ಮ್
ಪ್ರಮೋಷನ್ ಅಂತ ಹೇಳಿದ್ರೆ ಮ್ಯಾಮ್,
ಹ್ಮ್
ಇವತ್ತಿಗೆ ಪ್ರಮೋಷನ್ is not about ಮನೇಲಿ ಕೂತಿ ದೊಡ್ಡವರು ಯಾವುದೋ ಒಂದೆರಡು ನಿಮಿಷ ಯಾವುದೋ ಒಂದು TV ಪ್ರೋಗ್ರಾಮ್ಸಲ್ಲಿ ಸಿನಿಮಾ ಪ್ರೋಗ್ರಾಮ್ಸ್ ಬರುತ್ತೆ, ಆ ಟೈಮಲ್ಲಿ ನೋಡುವಂಥದ್ದನ್ನೇ ಪ್ರೋಗ್ರಾಮ್ ಅಂತ ಅನ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಈ ಮ್ಯಾಮ್ ಇವಾಗ ನೀವು ಇಲ್ಲಿಂದ ಮನೆಗೆ ಹೋಗ್ತಾ ಇರ್ತೀರಾ, ಎಲ್ಲೋ ಕೂತಿರ್ತೀರಾ, it could be wash room, food room, ಎಲ್ಲೋ ಎಲ್ಲೋ ಎನಿ ಟೈಮ್ ಫೋನ್ ಕೈಯಲ್ಲಿರುತ್ತೆ, ಏನ್ ಸ್ಕ್ರಾಲ್ ಮಾಡಿದ್ರು ಕೈಗೆ ಸಿಗುತ್ತೆ.
ಹ್ಮ್ ಹೌದು. ಹ್ಮ್
ಅಲ್ಲಿ ಹೋಗಿ ರೀಚ್ ಆಗೋಣ ಅನ್ನೋ ಒಂದು ಪ್ರಯತ್ನ.
ಹ್ಮ್
ಅದಕ್ಕೋಸ್ಕರನೇ ನಾನು ಬಿಗ್ ಬಾಸ್ಗೂ ಹೋಗಿದ್ದು.
ಸೂಪರ್.
ಸೊ ಹಾಗಾಗಿ ನನ್ನ ರಿಕ್ವೆಸ್ಟ್, ನೀವು ಆವಾಗಲೇ ಕೇಳಿದ್ರಿ ಹೇಗೆ ನೀವು ರೀಚ್ ಆಗಕ್ಕೆ ಸಾಧ್ಯ ಆಯ್ತು ಅಂತ.
ಹ್ಮ್ ಹ್ಮ್ ಹ್ಮ್
ಇದು ಒಳ್ಳೆ ಪ್ರಶ್ನೆ, ಯಾಕೆ ಅಂತ ನಾನು ಹೇಳೇ ಬಿಡ್ತೀನಿ.
ಹ್ಮ್
ಪ್ರತಿಯೊಬ್ರು ಅನ್ಕೊಂಡಿದ್ದಾರೆ, ಇಲ್ಲ ಎಷ್ಟೋ ಸಿನಿಮಾಗಳು ಅಪ್ರೋಚ್ ಮಾಡಿದ್ರು ಬಿಗ್ ಬಾಸ್ ಸ್ಟೇಜಲ್ಲಿ ಆಪರ್ಚುನಿಟಿ ಸಿಕ್ಕಿಲ್ಲ, ಮೋಸ್ಟ್ಲಿ ರಾಜೀವನ್ಗೆ ಕ್ಲೋಸ್ ಫ್ರೆಂಡ್ ಇದ್ದಾರೆ ಸುದೀಪ್ ಸರ್, ಅವ್ರು ಹೋಗಿ ರೆಕಮೆಂಡ್ ಮಾಡಿರ್ಬೋದು ಅಂತ.
ಹ್ಮ್ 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 ಹ್ಮ್
ವಾಸ್ತವ್ಯ ಸುಳ್ಳು ಮ್ಯಾಮ್ ಅದು. ಯಾಕೆ ಅಂತಂದ್ರೆ Sudeep sir, he is not person who will go against his work rule.
hmm ಹ್ಮ್
ನನ್ನ ಕೆಲಸ ನಂದೇನಿದೆ ಅದು ಮಾಡೋ ಅಂಥವ್ರು.
ಹ್ಮ್
ನಾನು ಇಷ್ಟೇ ಕ್ಲೋಸ್ ಆಗಿದ್ದವನು ಇಷ್ಟು ವರ್ಷ ಬೇಕಾಗಿರಲಿಲ್ಲ ಮ್ಯಾಮ್. ಪ್ರತಿ ವರ್ಷ ಪ್ರತಿ ಸಿನಿಮಾ ಕರ್ಕೊಂಡೋಗಿ ನಾನು ಬಿಗ್ ಬಾಸ್ ಅಲ್ಲಿ ಮಾಡ್ಬೋದಾಗಿತ್ತು.
ಹ್ಮ್ ಹೌದೌದು.
ನಾನು ಅವ್ರನ್ನ ಅಪ್ರೋಚ್ ಮಾಡಿರಲಿಲ್ಲ.
ಹ್ಮ್ hmm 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 ಹಾ ಹ್ಮ್ ಹ್ಮ್
I approach the Colors channel directly since I was an ex contestant. ಅವ್ರನ್ನ ಕೇಳಿದೆ, ಅವರಿಗೂ ನನ್ನ ಕಂಟೆಂಟನ್ನು ತೋರಿಸ್ದೆ. ದಯವಿಟ್ಟು ಸರ್, ನಾವು ತುಂಬ ತುಂಬ ಕಮ್ಮಿ ಬಜೆಟಲ್ಲಿ ನಾವು ಜನಕ್ಕೆ ತಲುಪುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ.
ಹ್ಮ್
ಈ ಬಿಗ್ ಬಾಸ್ ಸ್ಟೇಜಲ್ಲಿ ಹೋಗಿ ತಲುಪಿದ್ರೆ ಇದಕ್ಕೆ ಬಜೆಟ್ ಅನ್ನೋ ಒಂದು ಮಾತೇ ಇಲ್ಲ.
ಹ್ಮ್ ಹ್ಮ್
ಬೇಡ ಅಂದ್ರೂ ಮನೆ ಒಳಗಡೆ ಹೋಗಿ ಟಿವಿಯಲ್ಲಿ ಬರೋವಂಥ ಪ್ರೋಗ್ರಾಮ್ ಇದು.
ಹೌದು.
ಸೊ ಪ್ಲೀಸ್ ನನಗೆ ಒಂದು 5 ನಿಮಿಷದ ಸ್ಕ್ರೀನ್ ಸ್ಪೇಸ್ ಕೊಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊಂಡೆ.
ಹ್ಮ್
ಅವರು ತುಂಬ ಜಂಜಾಟದಲ್ಲಿದ್ದರು, ಲಾಸ್ಟ್ ವೀಕ್ ಆಗಲ್ಲ ಅಂತ.
ಹ್ಮ್ ಹ್ಮ್
ಅದಾದಮೇಲೆ ನಾನು ನಿಜವಾಗ್ಲೂ ಸುದೀಪ್ ಸರಿಗೂ ಹೇಳಿದೆ, ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಣ್ಣ, ಅಕಸ್ಮಾತ್ ಏನಾದರೂ ಹೆಚ್ಚು ಕಮ್ಮಿ ಆಗಿ ಆಗಿಲ್ಲ ಅಂದ್ರೆ ಪ್ರಮೋಷನ್ ನಿಮ್ಗೆ ತುಂಬಾ ತೊಂದರೆ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಇದು ನನ್ನ ವೈಯಕ್ತಿಕ ಅಲ್ಲ, ಇದು ಸಿನಿಮಾ ತಂಡದ ವಿಚಾರ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಪ್ಲೀಸ್ ಏನಾದರೂ ಮಾಡೋಕ್ಕಾಗತ್ತಾ? ನೀನು ಕೇಳಿದ್ಯಾ?
ಹ್ಮ್ ಹ್ಮ್ ಹ್ಮ್
ನಾನು ಕೇಳಿದ್ದೀನಿ. ನಿನಗೇನಂತ ಹೇಳಿದ್ದಾರೆ? ಅಕಾಮಿಡೇಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ, ಪ್ರಯತ್ನ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್
ಪ್ರಯತ್ನ ಮಾಡ್ತೀನಿ ಅಂತ ಹೇಳಿದವರು ಪ್ರಯತ್ನ ಮಾಡೇ ಮಾಡ್ತಾರೆ ರಾಜೀವ್.
ಹ್ಮ್
ಆಗಲ್ಲ ಅಂತ ಹೇಳಿರೋರು ನಿನ್ಗೆ ರೀಸನ್ ಕೊಟ್ಟಿರೋರು, ಸೊ ನನ್ನ ಇದ್ರಲ್ಲಿ ತರಬೇಡ ಅಂತ ಕೂಡ ಹೇಳಿದ್ರು.
ಹ್ಮ್ ಹ್ಮ್ ಓಕೆ.
ಡೆಫಿನೆಟ್ಲಿ ಅವರು ಅವ್ರ ಮಾತನ್ನ ಅವರು ಉಳಿಸ್ಕೊಂಡ್ರು.
ಹ್ಮ್ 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 ಹೌದು.
ಅಣ್ಣ ಅವರಿಗೆ ಗೊತ್ತು, ಅವರಿಗೆ ಆ ವೈಬ್ಸ್ ಗೊತ್ತಿರುತ್ತೆ. ಹೇಳಿಲ್ಲ ಅಂದ್ರೆ ಮೋಸ್ಟ್ಲಿ ಹೇಳಿರೋರೆ ನಾವು ಒಂದು ಮಾತು, ಕೆಲಸ ಆಯ್ತು.
ಹಾಂ ಹಾಂ ಸೂಪರ್. ಒಂದು ಇದಿದೆ ಎಲ್ಲ ಕಡೆ, ಹೋರಾಟ ಹೊಡೆದಾಟಕ್ಕೆ ಬಲಿಯಾಗೋದು ಬಡವ್ರ ಮಕ್ಕಳೇ ಅಂತ. ಅದು ನಿಜ ಕೂಡ ಹೌದು. ಯಾವುದೇ ಹೋರಾಟ ಆಗಲಿ ಯಾವುದೇ ಹೊಡೆದಾಟ ಆಗಲಿ ಬಡವ್ರ ಮಕ್ಕಳೇ ಅಲ್ಲಿ ಒಂದು ಬಲಿಯಾಗೋದು ಅಥವಾ ಇನ್ನೊಂದು ಯಾವುದೇ ರೀತಿ ಸಮಸ್ಯೆಗಳನ್ನ ಅನುಭವಿಸೋದು. ಸೊ ಆ ಎಲ್ಲ ವಿಚಾರಗಳು ಇಲ್ಲಿ ಇದೆ ಅಂತ ನನಗೂ ಕೂಡ ಅನ್ನಿಸ್ತಾ ಇದೆ. ಸೊ ಇದ್ರ ಬಗ್ಗೆ ಅದು ಹತ್ರ ಆಗುತ್ತೆ, ಅದನ್ನು ಓದೋಕ್ಕೂ ಕೂಡ ಅದನ್ನ ನೋಡೋಕ್ಕೂ ಒಂಥರ ಖುಷಿ ಅನಿಸುತ್ತೆ.
ತುಂಬಾ ಚೆನ್ನಾಗಿ ಬರ್ದಿದಾರಲ್ಲ ಈ ಲೈನನ್ನ ನಮ್ಮ ಡೈರೆಕ್ಟರ್ ತುಂಬಾ ಚೆನ್ನಾಗಿ ಬರ್ದಿದ್ದಾರೆ ಮ್ಯಾಮ್.
ಹೌದೌದು. ಹಾಂ ಹೌದು.
ಹೋರಾಟಕ್ಕೆ ಹೊಡೆದಾಟಕ್ಕೆ ಬಲಿಯಾಗೋದು ಬಡವರ ಮಕ್ಕಳೇ ಎಷ್ಟು ನಿಜಾನೋ, ನನ್ನ ಕಥೆಯಲ್ಲಿ ನಾವು ನೋಡ್ಸಿರುವಂತ ತುಂಬಾ ಪಾತ್ರಗಳು ಮತ್ತೆ ಅದನ್ನ ಹೇಳಕ್ ಹೊರಟಿ ಜಸ್ಟಿಫೈ ಮಾಡಿರುವಂತ ಸ್ಕ್ರೀನ್ ಪ್ರೆಸೆನ್ಸ್ ಅಷ್ಟೇ ನಿಜ, ಅಷ್ಟೇ ಸತ್ಯ.
ಹ್ಮ್ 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 ಹ್ಮ್
Cinema is a making ma'am, ನಾವು ಸುಳ್ಳು ಹೇಳಕ್ಕಾಗಲ್ಲ.
ಹ್ಮ್ ಹ್ಮ್
Cinema is a making.
ಹ್ಮ್
ನಾನು ಏನೋ ಒಂದು ಹೊಸದು ಹೋಗಿ ಏನೋ ಹೇಳ್ತೀನಿ, ನಾನು ಕೂತ್ಕೊಂಡು ಎಲ್ಲೋ ಒಂದು ಜಾಗದಲ್ಲಿ ತಟ್ಟೆ ಇಲ್ದಿರ ನೆಲದ ಮೇಲೆ ಮಣ್ಣಿನ ಜಾಗದಲ್ಲಿ ಅನ್ನ ತಿಂತಾ ಇದೀನಿ ಅಂದ್ರೆ ಅದು ಸುಳ್ಳು.
ಹ್ಮ್ ಹ್ಮ್
ವಾಸ್ತವ್ಯ ನಿಜ ಮಾಡೋಕ್ಕಾಗಲ್ಲ, ನಿಜ ಜೀವನದಲ್ಲಿ ಮಾಡೋಕ್ಕಾಗಲ್ಲ.
ಹ್ಮ್
ಬಟ್ ಆ ಬಡತನದಲ್ಲಿ ಇರೋರಷ್ಟೇ ಅದನ್ನ ಅನುಭವಿಸಕ್ ಸಾಧ್ಯ.
ಖಂಡಿತ.
ಸೊ ಅದನ್ನ ಎಷ್ಟು ಮಟ್ಟಿಗೆ ತೋರಿಸ್ಬೋದು ಸ್ಕ್ರೀನ್ ಮೇಲೆ ಅನ್ನೋದು ಒಂದು ಪಾರ್ಟ್ ಆಫ್ the cinema.
ಹ್ಮ್ ಹ್ಮ್
ಯಾವಾಗ್ಲೂ ಇರುತ್ತೆ ಮ್ಯಾಮ್. ನೀವು 4 ಜನ ನೀವೇ ಫ್ರೆಂಡ್ಸ್ ಇದ್ದೀರಾ ಅನ್ಕೊಳ್ಳೋಣ, ನಿಮಗೆ 4 ಜನ ಫ್ರೆಂಡ್ಸ್ ಇದಾರೆ ಅನ್ಕೊಳ್ಳೋಣ.
ಹ್ಮ್ ಹ್ಮ್
ನೀವೇ ಒಂದು ಕಾಫಿ ಡೇಗೋ ಒಂದು ಹೋಟೆಲ್ಗೋ ಊಟಕ್ಕೆ ಹೋಗ್ತೀರಾ,
ಹ್ಮ್
ಒಂದೇ ಟೇಬಲ್ ಮೇಲೆ ಎಲ್ಲರೂ ಊಟ ಆರ್ಡರ್ ಮಾಡಿರ್ತೀರಾ.
ಹೌದು.
ನಿಮಗೊಂದು ಊಟ ಇಷ್ಟ ಆಗಿರಲ್ಲ, ಇನ್ನೊಬ್ರಿಗೆ ಯಾರಿಗೋ ಒಬ್ರಿಗೆ ಊಟ ಇಷ್ಟ ಆಗಿರುತ್ತೆ.
ಹ್ಮ್ ಹ್ಮ್
ಬಟ್ ನಿಮ್ ಥರನೇ ಅವರು ರಿಯಾಕ್ಟ್ ಮಾಡಲ್ಲ, ಅವ್ರ ಥರ ನೀವು ರಿಯಾಕ್ಟ್ ಮಾಡಲ್ಲ.
ಹ್ಮ್
ಏ ಬಿಡೋ, ಏನೋ ಆರ್ಡರ್ ಮಾಡಾಯ್ತು, ತಿಂದು ಹೋಗೋಣ, ನಿನ್ಗೆ ಇಷ್ಟ ಅಲ್ವಾ ತಿನ್ಬೇಡ.
ಹ್ಮ್ ಹ್ಮ್
ಇನ್ನೊಬ್ರು ಏನು ಮಾಡ್ತಾರೆ ಹೇಳಿ, ನಾನು ದುಡ್ಡು ಕೊಟ್ಟಿದ್ದೀನಿ, ನಾನು ತಪ್ಪು ಮಾಡಿಲ್ಲ, ನಾನು ಆರ್ಡರ್ ಮಾಡಿದ್ದೀನಿ, ನಾನು ಕೊಟ್ಟಿರೋ ದುಡ್ಡಿಗೆ ಚೆನ್ನಾಗಿಲ್ಲ ಅಂತಂದ್ರೆ ಅವ್ರು ಚೇಂಜ್ ಮಾಡಿಕೊಡ್ಲಿ, ನಾನು ಕೇಳ್ತೀನಿ, ನಿಮ್ಗೆ ಆಗಲ್ಲ.
ಹ್ಮ್ ಹ್ಮ್ ಹೌದು. ಹ್ಮ್ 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 ಹ್ಮ್
ಏ ನ್ಯೂಸೆನ್ಸ್ ಕ್ರಿಯೇಟ್ ಮಾಡ್ತಾ ಇದೆಯಾ ಕೂತಿರೋ ಜಾಗದಲ್ಲಿ, ನನ್ನ ಮರ್ಯಾದೆ ಆಗುತ್ತೆ ಗುರು, ನನಗೆಲ್ಲ ಮಾತಾಡಬೇಡ ಅಂತ. It is so simple. ನೀವು ಇಲ್ಲಿ ಈ ರೂಮಲ್ಲಿ ಇರುವಂಥ 10 ಜನಕ್ಕೆ 4-4 ಜನ ಫ್ರೆಂಡ್ಸ್ ಇದ್ದಾರೆ, ಅವ್ರೊಬ್ಬೊಬ್ರು ಕನೆಕ್ಟ್ ಆಗುತ್ತೆ.
ಹ್ಮ್ ಹೌದು. ಹ್ಮ್ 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 ಹ್ಮ್
ಸೊ ಹಾಗೆ ನನ್ನ ಸಿನಿಮಾಲೂ ನನ್ನೊಂದು ಸಣ್ಣ ಗುಂಪಿದೆ. ನನ್ನ ಗುಂಪಲ್ಲಿ ಒಂದು ಇಬ್ರು ಹುಡುಗಿಯರಿದ್ದಾರೆ, 4 ಜನ ಹುಡುಗರಿದ್ದಾರೆ.
ಹ್ಮ್ ಹ್ಮ್
ಅವರು ರಾಘವನ್ ಕೊಡುವಂತ ಒಂದು ಮರ್ಯಾದೆ.
ಹ್ಮ್
ಆದ್ರೆ ರಾಘವ ಯಾವಾಗ್ಲೂ ತಗ್ಗಿ ಬಗ್ಗಿ ನಡೆಯುವಂತ ವ್ಯಕ್ತಿನೇ.
ಓಕೆ.
ಅವನು ಏನೇ ವಿಚಾರನ ತಾಳ್ಮೆಯಿಂದ ತೂಕ ಮಾಡಿ ಯೋಚನೆ ಮಾಡ್ತಾನೆ.
ಹ್ಮ್
ಇವನು ಸ್ವಲ್ಪ ಮುಂಗೋಪಿ, ಯಾರೋ ಶಿವ.
ಹ್ಮ್ ಹ್ಮ್
ಅವನಿಗೆ ಎದುರು ತರ ಕೊಟ್ರೆ ಆಗಲ್ಲ.
ಹ್ಮ್
ಅವನು ಏನೋ ಒಂದು ಹೇಳ್ಬೇಕು ಅಂತ ಹೇಳಿದ್ರೆ ನಾನು ಚೆನ್ನಾಗಿ ಗೊತ್ತಿದೆ, ನಾನು ತಪ್ಪು ಮಾಡಲ್ಲ ಅಂತ, ನಾನು ಹೆಂಗ್ ದಕ್ಕೊಬೇಕು ಅಂತ ಗೊತ್ತಿದೆ.
ಹ್ಮ್
ಆದ್ರೆ ಅವನು ಭಾರಿ ಪ್ರಳಯ ಅಂತ, ಕನ್ನಿಂಗ್ ಆಗಿರ್ಲಿ ಒಳ್ಳೇದಾಗಿ, ಬಟ್ ಅವ್ನು ಗುರಿ ತಲುಪ್ತಾನೆ.
ಓಕೆ. ಹ್ಮ್ ಹ್ಮ್
ಇವನು ಹಂಗಲ್ಲ, ಇವನನ್ನು ಬೇಕಾದ್ರೆ ಅವನ ಸ್ನೇಹಿತನ ಎದುರಾಕೊಳ್ಳೋಕು ರೆಡಿ, ಆದ್ರೆ ನ್ಯಾಯದ ಪರವಾಗಿ ಹೋಗೋಣ, ಜಗಳ ಮಾಡಬೇಡ ಅಂತ ಹೇಳುವಂಥ ಕ್ಯಾರೆಕ್ಟರ್.
ಹ್ಮ್ ಓಕೆ. ಹ್ಮ್ ಸೂಪರ್.
ಸೊ ಇದರಲ್ಲೇ ಇದೆ ಅಲ್ವಾ ಶಾಂತಿ ಮತ್ತೆ ಕ್ರಾಂತಿ.
ಓಕೆ. ಹಾಂ, ಖಂಡಿತ.
ಬಟ್ ಯಾವುದು ತಪ್ಪಲ್ಲ ಮ್ಯಾಮ್, ನಿಜವಾಗ್ಲೂ ತಪ್ಪಲ್ಲ.
ಹೌದು.
ನೀವು ಅವಾಗ್ಲೇ ಹನುಮಂತನ ವಿಷಯ ಕೇಳಿದ್ರಿ, ಹನುಮಂತ ವಿಷಯನೂ ಹಂಗೇನೆ.
ಹಾಂ ಹಾಂ
ಹನುಮಂತು ರೋಡಲ್ಲಿ ಹೋಗ್ತಾ ಇರ್ತಾನೆ, ಯಾರೋ ಇದ್ದಕ್ಕಿದ್ದಂಗೆನೆ ತಗೊಂಬಂದು ರೋಡಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಯಾರೋ ಇದ್ದಕ್ಕಿದ್ದಂಗೆ ಯಾರೋ ಇಬ್ರು ಜಗಳ ಆಡ್ತಾ ಇರ್ತಾರೆ.
ಹಾಂ
ಆ ಒಂದು ಓದೇ ಹನುಮಂತನ್ ಬಿದ್ರೆ ಹನುಮಂತ ರಿಯಾಕ್ಟ್ ಮಾಡ್ತಾನೆ ಇಲ್ವಾ?
ಹಾಂ ಮಾಡ್ತಾನೆ.
ಏ ಮುಗ್ಧ ಅಲ್ವಾ, ರಿಯಾಕ್ಟ್ ಮಾಡಬಾರ್ದು.
ಓ ಮಾಡಲ್ಲ. Okay okay okay.
ಅಲ್ಲ ಅಲ್ಲ ಅಲ್ಲ, ನೀವು ಫಸ್ಟ್ ಹೇಳಿದೆ ಕರೆಕ್ಟ್.
ಹಾಂ
ಅವ್ನು ಮುಗ್ಧ ಅಲ್ವಾ, ಅವ್ನು ರಿಯಾಕ್ಟ್ ಮಾಡಬಾರ್ದು.
ಹಾಂ
ಅವ್ನು ಪಾಪ ಮುಗ್ಧ, ಹೊಡೆದ್ರೆ ಹೊಡ್ಸ್ಕೊಂಡು ಹೋಗ್ತಾನೆ.
ಹಾಂ ಅದೇನೆ.
ಯಾಕೆ ಹೊಡ್ಸ್ಕೊಂಡು ಹೋಗ್ಬೇಕು ಅವನು? ರಿಯಾಕ್ಟ್ ಮಾಡ್ಬೇಕು ತಾನೆ.
ಹೌದು.
ಸೊ ಅವ್ನು ಮುಗ್ಧ ಹೆಂಗಾದ ಹಂಗಂದ್ರೆ?
ಹ್ಮ್ ಖಂಡಿತ ಖಂಡಿತ.
ಅವ್ನು ಮುಗ್ಧ ಆಗಲ್ಲ. ಸೊ ವಿಚಾರಗಳಿಗೆ ನಾವು ರಿಯಾಕ್ಟ್ ಮಾಡುವಂಥ ರೀತಿ it is so very important.
ಹ್ಮ್ ಹ್ಮ್ Okay.
ಅವ್ನು ಮುಗ್ದಾನೆ, ಅದು ಅವನ ವೈಯಕ್ತಿಕ.
ಹ್ಮ್ ಹ್ಮ್ ಸುಮ್ ಸುಮ್ಮನೆ ಹೊಡೆದ್ರೆ.
ಬಟ್ ಯಾರೋ ಬಿದ್ದಿದ್ದು ಹೋದೆ ನನಗೆ ಬಿತ್ತಂದ್ರೆ ಯಾಕೆ ಅವನ ಭಾಷೆಯಲ್ಲಿ ಹೇಳಿದ್ರೆ ಇನ್ನೂ ಕೆಟ್ಟದಾಗ ಹೇಳ್ಬೇಕು ನಾನು.
ಹೌದು.
ಒಳ್ಳೇದೇನೆ, ಬಟ್ ಅವ್ನು ಬೆಳೆದು ಬಂದ ವಾತಾವರಣ ಆ ಭಾಷೆಯಲ್ಲಿ ಇನ್ನೂ ಏನೋ ಎಂಥ ಮಗನೇ ಅಂತ ಬೈತಾ ಇರ್ಬೇಕಾದ್ರೆ.
ಹಾಂ ಓಕೆ. ಹ್ಮ್
ಸೊ ಅದು ತಪ್ಪಲ್ಲ. ಸೊ ಹಾಗೆ ನನ್ನ ಸಿನಿಮಾಲುವೆ ಇವನು ಒರಟು ಒರಟಾಗೆ ಹೋಗ್ತಾನೆ, ತಪ್ಪಲ್ಲ.
ಹ್ಮ್ ಓಕೆ. ಹ್ಮ್
ನಮಗೆ ಬೇಕಾಗಿರೋದು ಒಂದು 100 ಬೈ 100 ಇರೋವಂಥ ಜಾಗ, ನನ್ನ ಮಕ್ಕಳು ಆಟ ಆಡೋಕ್ಕೆ, ಇಷ್ಟೇ ನಮ್ಮ ಉದ್ದೇಶ.
ಹ್ಮ್ ಹ್ಮ್ ಸೂಪರ್.
ಹಿಂಗೆ ಹೇಳಕ್ ಹೊರಟಿದ್ದೀವಿ.
ಓಕೆ. ಕಿಚ್ಚನ ಸಾಥ್ ನಿಮ್ಗೆ 100% ಎಲ್ಲ ಕಡೆ ಇದ್ದೇ ಇರುತ್ತೆ. ನಿಮ್ನೊಂಥರ ಕಿಚ್ಚನ ರಾಘವ್ ಅಂತಾನೆ ಕೂಡ ಕರಿಬಹುದೇನೋ. ಸೊ ಈ ಸಿನಿಮಾಗೆ ಸರ್ ಏನೆಲ್ಲ ನಿಮ್ಗೆ ಸಲಹೆ ಸೂಚನೆಗಳು ಕೊಟ್ಟಿದ್ದಾರೆ? ಈ ಸಿನಿಮಾ ಬಗ್ಗೆ ಏನಾದರೂ ಸರ್ ಹತ್ರ ಮಾತಾಡಿದ್ದೀರಾ? ಅದ್ರ ಬಗ್ಗೆ ಮಾತಾಡಬಹುದಾ ಅಂತ ಹೇಳಿ.
ಡೆಫಿನೆಟ್ಲಿ ಮಾತಾಡ್ಬೋದು.
ಹ್ಮ್
ಮಾತಾಡೋಕೆ ಮುಂಚೆ ನಾನು ಇನ್ನೊಂದು ವಿಚಾರನೂ ಹೇಳ್ಬಿಡ್ತೀನಿ.
ಹ್ಮ್
ನಮ್ಮ ಕೆಲಸದ ಮೇಲೆ ಎಷ್ಟು ನಂಬಿಕೆ ಇದೆ ಅಂದರೆ ನಮ್ಮ ಡೈರೆಕ್ಟರ್ಗೆ, ಸ್ಟಾರ್ಟಿಂಗ್ ನಾನು ಮೊದಲನೇ ಸರಿ ಕೂತಾಗ್ಲೇನೆ, ಸರ್ ಮ್ಯಾಮ್ ತುಂಬ ಸರಿ ನನಗೆ ಎಕ್ಸ್ಪೀರಿಯನ್ಸ್ ಆಗಿದೆ.
ಹ್ಮ್ ಹ್ಮ್ ಹ್ಮ್
ನಾನು ನನ್ನೊಂದು ಆ್ಯಕ್ಟಿಂಗ್ ಕೆರಿಯರಲ್ಲಿ ಒಂದು ಸ್ಟೇಜಲ್ಲಿ ನಾನು ಒಂದು ಇಲ್ಲ ಗುರು, ನಾನು ಒಂದು ಒಬ್ಬ ಆರ್ಟಿಸ್ಟಾಗಿ ಗುರ್ತಿಸ್ಕೊಬೇಕು ಅಂತ ನನ್ನ ಗುರ್ತಿಸೋಕ್ಕೆ ಜಾಗ ಕೊಟ್ಟಂಥ ಸಿನಿಮಾ RX Suri.
ಹ್ಮ್
So ನಾನು ಗುರ್ತಿಸ್ಕೊಂಡಿದ್ದೀನಿ, ಪಾತ್ರಗಳು ಸಿಕ್ಕಿಲ್ದೇ ಇರ್ಬೋದು, ಬಟ್ ನಂಗೆ ಸಿಕ್ಕಂಥ ಪಾತ್ರಗಳು ಗುರ್ತಿಸ್ಕೊಂಡಿದ್ದೀನಿ.
ಹ್ಮ್ ಹ್ಮ್ ಹೌದು.
ಬಟ್ ಎಷ್ಟೋ ಸರಿ ಎಂತ ಆಗ್ಬಿಡುತ್ತೆ ಅಂತಂದ್ರೆ, ನಮಗೆ ಸಿಗೋವಂಥ ಕತೆಗಳಾಗ್ಬೋದು ಅಥವಾ ಯಾರೋ ಒಬ್ರು ಬಂದಿದೆ ಕತೆ ಹೇಳ್ತಾರೆ, ಇಂಟೆನ್ಷನ್ ಕಾಣುತ್ತೆ, ನಿಮ್ಮ ಮುಖಾಂತರ ಯಾರನ್ನಾದ್ರೂ ಕೇಳ್ಬೋದು, ಇದೇ ಕಾಣುತ್ತೆ.
ಹ್ಮ್ ಹ್ಮ್
ನಾನು ಹಂಗಾದ್ರೆ ನಾನು ಯಾವಾಗ ಆ್ಯಕ್ಟ್ ಮಾಡೋಕ್ಕಾಗುತ್ತೆ, ನಾನು ಯಾವಾಗ ಬೆಳೆಯೋದಕ್ಕೆ? ತಪ್ಪಲ್ಲ, ಅವ್ರ ದ್ವೇಷ ನಾನು ತಪ್ಪು ಅಂತ ಹೇಳ್ತಲ್ಲ, ಬಟ್ ನನ್ನ ಅವಕಾಶ ಹೋಗ್ತಾ ಇದೆಯಲ್ಲ.
ಹ್ಮ್ ಹೌದು.
ಸೊ ಹಾಗಾಗಿ ನಾನು ಇದನ್ನ ಸಿನಿಮಾ, ಈ ಕತೆ beguru colony ಅನ್ನೋ ಸಿನಿಮಾ ಕತೆ ಕೇಳಿ ಮಾತಾಡಬೇಕಾದ್ರೆ ನನಗೆ ಒಂದು ಮಾತು ಹೇಳ್ತಾರೆ ಮ್ಯಾಮ್ ಡೈರೆಕ್ಟಾಗಿ ನಮ್ಮ ಮಂಜು ಅವರು, ಅಣ್ಣ ಈ ಸಿನಿಮಾ ನಾವು ಯಾರ ಮುಖಾಂತರನೂ ಹೋಗೋದು ಬೇಡ ಅಣ್ಣ, ಸಿನಿಮಾ ನಮ್ಮನ್ನು ಅವ್ರ ಹತ್ರ ಕರ್ಕೊಂಡು ಹೋಗ್ಲಿ.
ಹ್ಮ್ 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 ಹ್ಮ್
ನಾವು ಮಾಡೋ ಸಿನಿಮಾ ನಮ್ಮ ಅವ್ರ ಹತ್ರ ಕರ್ಕೊಂಡು ಹೋಗ್ಲಿ, ಆಮೇಲೆ ದೇವ್ರಿಗೆ ಬಿಟ್ಟಿದ್ದು.
ಹ್ಮ್ ಹ್ಮ್
ಸೊ ನನಗೊಂದು ಕ್ಲಾರಿಟಿ ಅಂತೂ ಗೊತ್ತಿತ್ತು, ಇಲ್ಲ ಗುರು ನಾನು ಈ ಸಿನಿಮಾಲ್ಲಿ ಕೆಲಸ ಮಾಡಬೇಕು, ಕೆಲಸ ಮಾಡಿದಾಗ ಸಿನಿಮಾ ತಲುಪುತ್ತಲ್ಲ ಅವಾಗ ರಿಸೀವ್ ಮಾಡ್ತಾರೆ ಅಂತ.
ಹ್ಮ್ ಹ್ಮ್
ಬಟ್ ಆದ್ರೂ ನಾನು ಎವ್ರಿ ಸ್ಟೆಪ್ ಯಾವಾಗಲೂ he's been
ಹೌದು
role model, godfather, family, everything.
hmm hmm
So ನಾನು ಏನೇ ಮಾಡಿದ್ರು ಒಂದು ಮಾತು ಹಾಕುವಂಥದ್ದು. ಇವಾಗ ನಾವೆಲ್ಲ ಅಕ್ಕ ತಂಗಿಯರಿಗೆ ಹೇಳಿರ್ತೀವಿ, ಅಮ್ಮಂಗೆ ಗೊತ್ತು, ಕ್ಲೋಸ್ ಫ್ರೆಂಡ್ ಹೇಳ್ತೀವಿ, ಮಗ ಇಂಥದ್ದೊಂದು ಡಿಸಿಷನ್ ತಗೊಂತ ಏನ್ ಕಣೋ ಹಿಂಗೆ ಹಿಂಗಿದೆ ಅಂತ.
ಹ್ಮ್ ಹ್ಮ್ ಹ್ಮ್
ಹಾಗೆ ನಾನು ಅಣ್ಣಂಗೆ ಹೇಳಿದೆ, ನಂದು ನೆಕ್ಸ್ಟ್ ಸಿನಿಮಾ ಈ ಥರದೊಂದು ಸಿನಿಮಾ ಮಾಡ್ತಾ ಇದೀನಿ, ಇದು ನನ್ನ ಫಸ್ಟ್ ಲುಕ್ ಕಣ, ಹಿಂಗೆ ಕಾಣ್ತೀನಿ ನಾನು, ಚೆನ್ನಾಗಿದೆ ಕಣೋ.
ಹ್ಮ್ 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 ಹ್ಮ್
ಹೌದಾ ಸರಿ ಏನಿದು ಅಂತಂದ್ರು. ಒಂದು ಲೈನಲ್ಲಿ ಕತೆ ಹೇಳಿದ್ದೆ ಅವ್ರಿಗೆ, ಯಾರು ಮಾಡ್ತಾರೆ ಈ ಥರ ಈ ಥರ ಮಾಡ್ತಾರೆ, ಹಾಂ ನಿನ್ನ ಕೆಲಸ ನೀನು ಕರೆಕ್ಟಾಗಿ ಮಾಡು, ಸಿನಿಮಾ ಏನಾಗುತ್ತೋ ಬಿಟ್ಬಿಡು, ನಿನ್ನ ಕೆಲಸ ನೀನು ಕರೆಕ್ಟಾಗಿ ಮಾಡು ಅಂತ ಅವತ್ತು ಹೇಳಿದ್ದೆ ಒಂದು ವರ್ಷದ ಹಿಂದ್ಗಡೆ.
ಹ್ಮ್ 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 ಹ್ಮ್
ಅದಾದ್ಮೇಲೆ ಮೊನ್ನೆ ಟ್ರೈಲರ್ ಬಂದಿತ್ತಲ್ವಾ, ಹಿಂಗೆ ಟ್ರೈಲರ್ ಮಾಡಬೇಕಾದ್ರೆ ಮ್ಯಾಮ್ ಅವರಿಗೆ ಸಿನಿಮಾಗೆ ಸಪೋರ್ಟ್ ಮಾಡೋ ಅಂತ ಮನೋಭಾವದ ಬಗ್ಗೆ ಒಂದು ಎಕ್ಸಾಂಪಲ್ ಕೊಡ್ತೀನಿ ನೀವು ಕೇಳಿದ ಪ್ರಶ್ನೆಗೆ.
ಹ್ಮ್ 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 ಹೌದೌದು, ಅದಕ್ಕೆ.
ಈಗ ನನ್ನ ಫೋನಲ್ಲಿ I have about close to 6,000 of only WhatsApp contacts, 6,000 ಮೇಲಿದೆ.
hmm hmm ಹ್ಮ್
because ನಾನು ಯಾವಾಗಲೂ ಬಿಗ್ ಬಾಸ್ ಹೇಳಿದೆ ನನ್ನ ಬಳಗ ಇಷ್ಟಿದೆ ಅಂತ.
ಹ್ಮ್
So I made groups, I will send all the information through that groups.
ಹ್ಮ್
ನಾನು ಅದನ್ನ ಒಬ್ಬ ಸೂಪರ್ ಸ್ಟಾರ್ಗೆ ಹಂಗೆ ಕಳ್ಸೋಕ್ಕಾಗಲ್ಲ.
ಹೌದು.
ಬೈ ಮಿಸ್ಟೇಕ್ ನಾನು ಅವತ್ತು ಮಾತಾಡ್ಕೊಂಡ್ ಬಂದಿದ್ದೆ, ಸುಸ್ತಾಗಿತ್ತು, ಇವ್ರು ಕಳ್ಸಿದ್ರು ಪಟ ಪಟ.
ಹ್ಮ್
ಇವರು ನಮ್ ಆ್ಯಸ್ ಯೂಶುವಲ್ ನಮ್ಮ ಡೈರೆಕ್ಟ್ರು ಕಳ್ಸೋದು ಲೇಟ್ ನನಗೆ, ಯಾವಾಗ್ಲೂ ಏನಾರು ಕೇಳಿದ್ರೆ ಅದು ಮಾಡಿರೋಲ್ಲ, ಲಾಸ್ಟ್ ಮಿನಿಟಲ್ಲಿ ಕಳಿಸ್ತಾರೆ, ಅವ್ರು ಕರೆಕ್ಟಾಗಿ ಕಳಿಸಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಕಳ್ಸಿದ್ರು, ಗ್ರೂಪ್ಸ್ ಹಾಕಿದ್ನಲ್ಲ, ಆ ಗ್ರೂಪ್ಸಲ್ಲಿ ಕಳಿಸ್ಬಿಟ್ಟೆ ಮ್ಯಾಮ್ ನಾನು.
ಹ್ಮ್ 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 ಓಕೆ.
ನಾನು ಹೇಳ್ತಿರೋದು ಅವ್ರ ಸಿನಿಮಾನ ಹೆಂಗೆ ಸಪೋರ್ಟ್ ಮಾಡ್ತಾರೆ, ರಾಜೀವ್ಗಲ್ಲ. ಕಳಿಸಿ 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 ಹೋದ್ರೆ ಇವಾಗ 6,000 ಕಾಂಟ್ಯಾಕ್ಟ್ಸಲ್ಲಿ ನಿಮ್ಗೆ ಅಟ್ಲೀಸ್ಟ್ ಒಂದು 2-3 ಸಾವಿರ ರಿಪ್ಲೈ ಅಂತೂ ಬಂದಿರುತ್ತೆ.
ಹೌದು.
ಅದರಲ್ಲಿ ನಾನು ಅವರು ನನ್ನ ರೋಲ್ ಮಾಡಲ್ನ ನಾನು ಟಾಪಲ್ಲಿ ಇಟ್ಟಿರ್ತೀನಿ ಆಗಲೂ ಪಿನ್ ಮಾಡಿ.
ಹ್ಮ್ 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 ಹ್ಮ್
ಅಲ್ಲಿ ಮೇಲ್ಗಡೆ ಬಂತು, ಏನಂತ ರಿಪ್ಲೈ ಬಂತು, ಎಂತ ಹೇಳಿದ್ರು, for sure send me all the details, I will support the cinema ಅಂತ ಏನೋ ಅಂತ ಕಳಿಸಿದ್ರು.
hmm hmm ಸೂಪರ್.
ನಾನು ಅವರಿಗೆ ಅಣ್ಣ ಇದು ನೀವು ನೋಡಿ ಅಂತ ಸಪ್ರೇಟಾಗಿ ಕಳಿಸಿಲ್ಲ, ಅವ್ರಿಗೆ ಚೆನ್ನಾಗಿ ಗೊತ್ತು ಇದು ಫಾರ್ವರ್ಡ್ ಮೆಸೇಜ್ ಅಂತ.
ಹಾಂ ಹಾಂ ಹಾಂ
ಮ್ಯಾಮ್ ನನಗೆ ಗೊತ್ತಿರೋ ಅಂತ ಸುದೀಪ್ ಸರ್ ಏನಾದರೂ ಒಂದು ವಿಚಾರ ಇದ್ರೆ ಫಾರ್ವರ್ಡ್ಸ್ಗೆ ರಿಪ್ಲೈ ಮಾಡುವಂಥ ಮನುಷ್ಯ ಅಲ್ಲ.
ಹ್ಮ್ ಹೌದೌದು.
ಪ್ಲಸ್ ಏನಾದರೂ ಕೆಲಸ ಇದ್ರೆ somebody will get in touch with him, he is straight, ಈ ಇನ್ಫಾರ್ಮೇಶನ್ ಇದೆ ಇದೆ ಅಂತ.
ಹ್ಮ್ hmm ಹ್ಮ್ ಹ್ಮ್
ಮ್ಯಾಮ್ ನಾನು ಫಾರ್ವರ್ಡಿಗೆ ರಿಪ್ಲೈ ಮಾಡ್ತಾರೆ ಅಂತಂದ್ರೆ ಅವ್ರು ಇಮಿಡಿಯೇಟ್ ಆಗಿ ನಾನು ಕಳಿಸಿರೋ ಟ್ರೈಲರ್ ನೋಡಿದ್ದಾರೆ, ಇದೇನೋ ಸಿನಿಮಾ ವಿಚಾರ ಅಲ್ವಾ ನೋಡಿದ್ದಾರೆ, ಇನ್ನೊಂದು ಮಾಡಿದ್ದಾರೆ.
ಹ್ಮ್ ಹಾಂ ಹಾಂ ಹ್ಮ್ ಹ್ಮ್
ಪ್ಲಸ್ ಮೊನ್ನೆ ನಮ್ಮ ಸಂಚಿತ್ ಅವರದ್ದು ಪೂಜೆಗೆ ಹೋಗ್ಬೇಕಾದ್ರೆ ನಾನು ಹೇಳ್ಕೊಂಡೆ, ನಾವಿಬ್ರು ಒಟ್ಟಿಗೆ ಹೋದ್ವಿ, ಹೇಳ್ಕೊಂಡೆ ಮ್ಯಾಮ್ ಅಣ್ಣ ಈ ಥರದ್ದು ನೀವು ಟ್ರೈಲರ್ ನಿಮಗೆ ತೋರಿಸ್ಬೇಕು, ಸಾರಿ ನಾನು ನಿಮ್ಗೆ ಫಾರ್ವರ್ಡಲ್ಲಿ ಕಳಿಸ್ಬಿಟ್ಟೆ, ಅದು ಗ್ರೂಪಲ್ಲಿ ಬಂತು.
ಹ್ಮ್ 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 hmm
ಏನು ಮಾತಾಡ್ತಾ ಇದೆ, it's okay, cinema ವಿಚಾರವಾಗಿ ನೀನು ಕಳಿಸಿದ್ಯಾ, ನೀವು ಸೆಂಡಿಂಗ್ ನಿನ್ನ ಪಬ್ಲಿಸಿಟಿ ಮಾಡ್ತಾ ಇದೆಯಾ ಸಿನಿಮಾನ, it is okay. ನಾನು ನೋಡಿದೆ ಚಿನ್ನ, ನನ್ನ ಕಡೆಯಿಂದ ಸಿನಿಮಾಗೆ ಏನಾಗ್ಬೇಕು ಹೇಳು, ಮಾಡೋಣ ಅಂದ್ರು.
ಹ್ಮ್ ಹ್ಮ್
So this is how he treats cinema and not Rajeev.
Super.
ಇದು ದೊಡ್ಡತನ ಮ್ಯಾಮ್ ಇದು. That's how his support is there for cinema.
ಏಯ್ super. ಹ್ಮ್
ನನಗೆ ಗೊತ್ತಿರೋ ಅವರು ಅಥವಾ ನನಗೆ ಗೊತ್ತಿರೋ ಮಂಜು, ನಾನು ಮಂಜು ಕೊಡೋ ಮರ್ಯಾದೆ ಆಗ್ಬೋದು ಅಥವಾ ಇಡೀ ಟೀಮಿಗೆ ಆಗ್ಬೋದು.
ಹ್ಮ್ ಹ್ಮ್ ಹ್ಮ್
ಮ್ಯಾಮ್, ಸಿನಿಮಾ ಗೆಲ್ಲುತ್ತೋ ಬಿಡುತ್ತೋ ಗೊತ್ತಿಲ್ಲ ಮ್ಯಾಮ್, ಆದರೆ ಸಿನಿಮಾ ಮಾಡೇ ಮಾಡ್ತೀವಿ ತಿರ್ಗಾ ಬೇರೆ ಕೆಲಸ.
ಹ್ಮ್ ಓಕೆ, ಗೆಲ್ಲುತ್ತೆ. ನಿಮ್ಮ ಕನೆಕ್ಷನ್ ನೋಡಿ ಒಂಥರ ಹೇಗಿದ್ದೀರ ಅಂದ್ರೆ ನೀವು, ನಾವು ಗಮನಿಸ್ತಾ ಇದ್ವಿ ಮೊನ್ನೆ ಕೂಡ ಅವ್ರ ಮೊಬೈಲ್ ಕೊಟ್ಟು ಅದೇನೋ ತೆಗಿ ಅಂತ ಹೇಳಿದ್ರು, ಅಥವಾ ವಿಡಿಯೋ ಕಾಲ್ ಮಾಡು ಏನೋ ಒಂದು ಕಾಣಿಸ್ತಿತ್ತು, ಅದೆಲ್ಲ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇತ್ತು.
ಯಾ ಯಾ
ಅಂದ್ರೆ ಅಷ್ಟು ನಿಮ್ಮನ್ನ ಅವರು ಪ್ರೀತಿ ಮಾಡ್ತಾರೆ ಅಂದ್ರೆ ನೀವು ಲಕ್ಕಿ ಅಂತ ಅರ್ಥ. ಯಾಕಂತ ಹೇಳಿದ್ರೆ ಅವ್ರ ಪಕ್ಕ ಹೋಗಿ ನಿಂತ್ಕೊಂಡು ಒಂದು ಫೋಟೋ ತಗೊಳ್ಬೇಕು ಅಥವಾ ಇನ್ನೊಂದೇನೋ ಆಸೆ ಅವ್ರನ್ನ ನೋಡ್ಬೇಕು ಅಂತ ಜನ ಅಲ್ಲಿ ಹೊಸದಾಗಿ ನೋಡಿದವ್ರು ಅವತ್ತೆಲ್ಲ ಹೇಗೆ ಸೆಲೆಬ್ರೇಟ್ ಮಾಡಿ ಓಡ್ತಿದ್ರು ಅಂದ್ರೆ ದೇವಸ್ಥಾನ ಹತ್ರ ನಾನು ಅನ್ಕೋತಾ ಇದ್ದೆ, ಏನಪ್ಪ ಎಷ್ಟು ಕ್ರೇಜು ಇವ್ರಂದ್ರೆ ಅಂತ ಹೇಳಿ. ನೀವು ಎಷ್ಟು ಲಕ್ಕಿ, ಹೇಗೆ ಅವ್ರು?
ಈ ಮ್ಯಾಮ್, ನೀವು ಏನೇ ಜಡ್ಜ್ ಮಾಡಿ, that's why you should always not be, you can judge somebody but not get judgmental.
ಹ್ಮ್ ಹ್ಮ್ ಹ್ಮ್
ಯಾರನ್ನಾದ್ರೂ ಒಬ್ರು ಜಡ್ಜ್ ಮಾಡ್ಬೋದು.
ಹ್ಮ್ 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 ಹೌದು.
ನೀವೇನ ನೋಡಿದಿರಲ್ಲ, ಈಗ ಫಸ್ಟ್ ಟೈಮ್ ಮೀಟ್ ಮಾಡ್ತಾ ಇದೀರಾ, ನಿಮ್ಗೊಂದು ಜಡ್ಜ್ಮೆಂಟ್ ಇರುತ್ತೆ ನನ್ನ ಬಗ್ಗೆ, ಬಟ್ ಜಡ್ಜ್ಮೆಂಟಲ್ ಆಗಬಾರ್ದು.
ಹ್ಮ್ ಹೌದು.
ಅಂದ್ರೆ ಅದು ನಿಮ್ಮ ಡಿಸಿಷನ್. ಸೊ ಹಾಗೆ ಕೂಡ ಸುದೀಪ್ ಸರ್ ಕೂಡ ಹೌದು ಮ್ಯಾಮ್.
ಹ್ಮ್ ಹ್ಮ್
He is got ಅವ್ರ ಒಂದು ಮಗುಕಿನ ಮೋಸ ಅನ್ಸುತ್ತೆ ಕೆಲವು ಸರಿ ಮ್ಯಾಮ್.
ಹ್ಮ್ ಹ್ಮ್ ಹ್ಮ್
ಅವರಿಗೆ ಸಣ್ಣ ಸಣ್ಣ ವಿಚಾರ ಎಷ್ಟು ಖುಷಿ ಪಡ್ತಾರೆ ಅಂದ್ರೆ unbelievable, unbelievable it is.
ಹ್ಮ್ ಹ್ಮ್ ಹ್ಮ್
ನೀವು ಕೇಳಿದ್ರಿ ನಾವು ಯಾವುದೋ ಒಂದು ವಿಡಿಯೋ ವೈರಲ್ ಆಗ್ತಾ ಇತ್ತು ಅಂತ.
ಹ್ಮ್
Nothing ma'am, he was so happy that he is launching, ಅಂದ್ರೆ ಮನೆಯಿಂದ ಇನ್ನೊಂದು ಮಗ ಹೊರಗಡೆ ಬರ್ತಾ ಇದ್ದಾರೆ.
hmm ಹ್ಮ್ ಹ್ಮ್
ಈ ಇದನ್ನ ಪ್ರೊಡ್ಯೂಸ್ ಮಾಡ್ತಾ ಇರೋದು ಸುಪ್ರಿಯಾನ್ವಿ is nothing but Priya madam.
ಹ್ಮ್ Hmm
So ಅಕ್ಕ is not available, she is travelling.
hmm hmm Hmm
So ಈ ಪೂಜೆ ಅವ್ರ ಎದುರಿಗೆ ಮಾಡಬೇಕು ಅನ್ನೋ ಒಂದು ಆಸೆ.
ಹ್ಮ್
ಇಷ್ಟು ಜನ ಇದ್ದಾರೆ, ಅಪ್ಪ ಇದ್ದಾರೆ, ಎಲ್ಲ ಇದ್ದಾರೆ, ಬಟ್ ಅವರಿಗೂ ತೋರಿಸಿ, ಇದು ನೀಟಾಗಿ ತೋರಿಸೋ, ಇದು ನಾನು ಅವರಿಗೋಸ್ಕರ ಮಾಡ್ತಾ ಇರೋದು, ಅವ್ರದ್ದು ಗೊತ್ತಿರ್ಬೇಕು.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಕೆಲವೊಂದು ಸಣ್ಣ ಸಣ್ಣ ಪ್ರೀತಿನ ಇನ್ನೊಬ್ರಿಗೆ ಹೇಳ್ಕೊಳ್ಳೋದಿದೆ ಅಲ್ಲ ಮ್ಯಾಮ್, ಅಂಡ್ ಅವ್ರ ಹತ್ರ ಆ ಬುದ್ಧಿ ಇದೆ.
ಹ್ಮ್ Okay, S.
That is how it is.
ನಮ್ಗೇನಪ್ಪ ಅಂತ ಹೇಳಿದ್ರೆ, ಏನೋ ಒಂದು ಹೊಸ ಪ್ರಯತ್ನ ಮಾಡಿರುವಂಥ ಈ ಸಿನಿಮಾ ಗೆಲ್ಲಬೇಕು, ಜನ ಪ್ರೀತಿ ಕೊಡಬೇಕು, ಥಿಯೇಟರ್ನಲ್ಲೇ ಬಂದು ನೋಡಬೇಕು ಅನ್ನೋ ಆಸೆ ಖಂಡಿತ ನಮಗಿದೆ. ಯಾವತ್ತು beguru colony ಅಂತ ಬಂದಾಗ ನಿಮ್ಮ ತಲೆಯಲ್ಲಿ ಉಳಿಯುವಂಥ ಅಂಶಗಳಿದ್ರೆ ದಯವಿಟ್ಟು ಶೇರ್ ಮಾಡಿ ಅಂತ ಹೇಳಿ.
ಪ್ಲೀಸ್, ನನಗೆ beguru colony ಸಿನಿಮಾ ಯಾಕೆ ಜನ ನೋಡಬೇಕು ಅನ್ನೋದಕ್ಕೆ ಪ್ರಶ್ನೆಗೆ ನನ್ನ ಹತ್ರ ಉತ್ತರ ಇದೆ.
ಹ್ಮ್
ಯಾಕೆ ಸಿನಿಮಾ ನೋಡಬೇಕು ಅಂದರೆ ಮ್ಯಾಮ್, ವಾಸ್ತವ್ಯ ನಿಜ ಏನು ಅಂತಂದರೆ ನಾನು ಬೆಳೆದು ಬಂದಂಥ ರೀತಿ ನನಗೆ, ನಾನು ಪೊಲೀಸ್ ಕ್ವಾರ್ಟರ್ಸಲ್ಲಿ ಬೆಳೆದು ಬಂದೆ, ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿ.
ಹ್ಮ್ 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 ಹ್ಮ್
ಅಪ್ಪ ಖಾಲಿ ಹೆಡ್ ಕಾನ್ಸ್ಟೇಬಲ್ ಇಂದ ಶುರು ಮಾಡಿದವರು, ಅಲ್ಲಿಂದ ಕ್ವಾರ್ಟರ್ಸಲ್ಲಿ ಬೆಳ್ಕೊಂಡ್ ಬಂದಿದ್ದು.
ಹ್ಮ್ ಹ್ಮ್
ಮ್ಯಾಮ್, ಕನಸನ್ನ ಕಾಣಬೇಕು, ಕನಸನ್ನ ಕಟ್ಕೊಬೇಕು ಅಂತ ತುಂಬಾ ಜನ ಆಸೆ ಇಟ್ಕೊಂಡು ಏನೋ ಒಂದು ಹೋರಾಡ್ತೀವಿ ಮ್ಯಾಮ್.
ಹ್ಮ್
ಆ ವಿಚಾರದಲ್ಲಿ you don't believe, ಒಬ್ರಿಗೆ ಪ್ರೀತಿ ವಿಶ್ವಾಸ ಕೊಟ್ಟಾಗ ಹೆಂಗಿರತ್ತೆ. ಇಷ್ಟೇ ಮ್ಯಾಮ್, ನಮ್ಮನೆ ಇದ್ದಿದ್ದು ಇಷ್ಟೇನೆ, ಇದೇ ಹಾಲು, ಅದೇ ಕಿಚನ್ನು, ಒಂದು ರೂಮು, ಕ್ವಾರ್ಟರ್ಸ್ ಮನೆ ಹಿಂಗೆ ಇರುತ್ತೆ, ಪೊಲೀಸ್ ಕ್ವಾರ್ಟರ್ಸ್ ಮನೆ ಹಿಂಗೆ ಇರುತ್ತೆ.
ಹ್ಮ್ ಹ್ಮ್ ಹೌದು, ನಾವಿದ್ವಿ. ಹ್ಮ್ ಹ್ಮ್
ಸೊ ಈ ಮನೆಗೂ ಅಣ್ಣನ ಇನ್ವೈಟ್ ಮಾಡಿದ್ದೆ, ಪ್ರಪಂಚಕ್ಕೆ ಗೊತ್ತಿಲ್ಲ.
ಹ್ಮ್ ಬಂದು ಹ್ಮ್ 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 ಹ್ಮ್
ಅವ್ರು ಬಂದರು, ಆರಾಮ ಒಳಗೆ ಕೂತಿ ಅಣ್ಣಂಗೆ ಅಕ್ಕಿ ರೊಟ್ಟೆ, ಕಾಯಿ ಚಟ್ನಿ ಅಂದ್ರೆ ಭಾರಿ ಇಷ್ಟ, ನಮ್ಮ ಮನೇಲೆ ತಿಂದರು.
We have spend time at our place. So see, this is his bonding that ಪ್ರಪಂಚಕ್ಕೆ ಗೊತ್ತಿಲ್ಲದೆ ಇರೋದಿಲ್ಲ.
Okay. ಹಾಂ. ಹ್ಮ್ ಹ್ಮ್
ಏ ಏನೋ ನೋಡಿ, ಯಾವ್ದೋ ಹೋಟ್ಲಿಂದ ಏನು ತರ್ಸಂಗೇನಿಲ್ಲ, ಏನು ಮಾಡ್ತಾರಮ್ಮ, ನಂಗೆ ಇದು ಬೇಕು, ಇದು ಮಾಡಿಕೊಡು, ಅಲ್ಲೇ ತಿಂದು.
ಹ್ಮ್ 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 ಹ್ಮ್
ಒಬ್ಬರೇ ಅಲ್ಲ, ಕಂಪ್ಲೀಟ್ ಎವ್ರಿಬಡಿ, ಅಕ್ಕ, ಅಣ್ಣ, family, complete everybody have come.
ಹ್ಮ್
ನಾನು ಏನು ಹೇಳಕ್ ಹೊರಡ್ತೀನಿ ಅಂದರೆ, ಇದನ್ನ ಹೆಂಗೆ ಕನೆಕ್ಟ್ ಮಾಡ್ಬೋದು ಬೇಗೂರು ಕಾಲೋನಿಗೆ ಅಂದರೆ, ಸಿ beguru colony ಅಂತ ಯಾವುದೋ ಒಂದು ಸಿನಿಮಾಗೆ ಹೆಸರು ಇರ್ಬೇಕಷ್ಟೆ, ಹೆಸರು ಇರ್ಬೇಕು.
ಹ್ಮ್ ಹ್ಮ್ ಹಾಂ.
ಇವಾಗ ಕಾಂತಾರ ಅಂತ ಒಂದು ಹೆಸರಿಟ್ಟಿದ್ದಾರೆ.
ಹ್ಮ್ ಹ್ಮ್.
ಕಾಂತಾರ ಮೂಲ ಒಂದು ದೈವ.
ಹೌದು.
ಆ ದೈವ ಎಲ್ಲಿಲ್ಲ ಮ್ಯಾಮ್, ಯಾವ ಜಾಗದಲ್ಲಿಲ್ಲ.
ಹ್ಮ್
ಸೊ ಹೋಲ್ ಅಂಡ್ ಸೋಲ್ ದೈವದ ಬಗ್ಗೆ ಹೇಳಿದ್ದಾರೆ, ಬಟ್ ಆ ಜಾಗದ ಬಗ್ಗೆ ಹೇಳಿಲ್ಲ ಅವರು.
ಹ್ಮ್. ಖಂಡಿತ.
ಸೊ ನಾವು ಎಲ್ಲಿ ನಿಂತ್ರೂ ಅದೇ ಫೀಲಿಂಗ್.
ಹ್ಮ್
ನಾವು ಧರ್ಮಸ್ಥಳಕ್ಕೆ ಹೋಗ್ತೀವಿ ಅದೇ ಫೀಲಿಂಗ್, ನಾವು ಗುರು ರಾಘವೇಂದ್ರ ಸ್ವಾಮಿ ಹತ್ರ ಹೋಗ್ತೀವಿ ಅದೇ ಫೀಲಿಂಗ್, ತಿರುಪತಿಗೆ ಹೋಗ್ತೀವಿ ಅದೇ ಫೀಲಿಂಗ್, ದೈವನೇ ಅದುವೇ.
ಹ್ಮ್ ಹ್ಮ್ ಹ್ಮ್. ಹೌದು.
ಸೊ ಅವ್ರು ಹೇಳಕ್ ಕೊಟ್ಟಿರೋದು ಒಂದು ವಿಚಾರ ದೈವದ ಬಗ್ಗೆ, ಅದಕ್ಕೊಂದು ಜಾಗ ಇಟ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ನಾವು ಹಂಗೆ ಮ್ಯಾಮ್, ಕಾಲೋನಿ beguru colony ಅಂತ ಯಾಕೆ ಹೇಳ್ತೀವಿ ಅಂದ್ರೆ, beguru colony ಅಂತ ಒಂದು ಕಾಲೋನಿ ಅಷ್ಟೇನೆ.
ಹ್ಮ್
ಏನಕ್ಕೆ ಬೇಗೂರು ಕಾಲೋನಿನೇ ಅಂತಂದ್ರೆ, ನಾನು ಹುಟ್ಟು ಬೆಳೆದಿದ್ದ ಜಾಗ ಮ್ಯಾಮ್, ನನಗೆ ಪ್ರೀತಿ ಇದೆ, ನಾನು ಈ ಊರಿಂದಾನೇ ಬೆಳೆದು ಬಂದಿದ್ದೀನಿ, ನನಗೆ ಈ ಸಿನಿಮಾ ಈ ಹೆಸರು ಇಡ್ತೀನಿ, ತಪ್ಪೇನಿದೆ?
ಹ್ಮ್ ಹ್ಮ್. ಹಾಂ. ಹ್ಮ್. ಹಾಂ. ಹೌದು.
ಆದ್ರೆ ವಿಚಾರ ಇದೆಯಲ್ಲ, ನಾವ್ ಹೇಳೋ ವಿಚಾರ, ಇಲ್ಲಿ ಹೆಂಗ್ ದೈವನೋ ಹಂಗೆ ಇದು ವಿಚಾರ.
ಹಾಂ. ಹ್ಮ್ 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 ಹ್ಮ್.
ಎಲ್ಲ ಕಾಲೋನಿಯಲ್ಲೂ ಅದೇ ಅಲ್ಲ ಯಶೋದವ್ರೆ, ಎಲ್ಲ ಕಾಲೋನಿಯಲ್ಲೂ ಅದೇನೆ ಮ್ಯಾಮ್.
ಹೌದೌದು ಹೌದು. ಹ್ಮ್
ಎಲ್ಲಾ ಕಾಲೋನಿಯಲ್ಲಿ ನೀವು ಬೆಳಗ್ಗೆ ಎದ್ದು ಒಂದ್ 8 ಗಂಟೆಗೆ ಮಾಸ್ಕ್ ಹಾಕೊಂಡು ಹೋಗಿ ನಿಂತ್ಕೊಂಡ್ರೆ ಒಂದ್ 4-5 ಜನ ಹಿಂಗ್ ಬ್ಯಾಗ್ ಹಾಕೊಂಡು ಹೋಗ್ತಾ ಇರ್ತಾರೆ, ಒಂದ್ 4-5 ಜನ ರಾತ್ರಿ ಹಾಕಿರೋ ಜ್ಯೂಸು ಇನ್ನೂ ಇಳ್ದಿರಲ್ಲ, ಕಣ್ಣು ಕೆಂಪಗಾಗಿರತ್ತೆ, ನಡ್ಕೊಂಡು ಹೋಗ್ತಾ ಇರ್ತಾರೆ.
ಹ್ಮ್ ಹ್ಮ್ <laughs> ಹ್ಮ್
ಬೆಳಗ್ಗೆ ಗಾರೆ ಕೆಲ್ಸಕ್ಕೆ ಹೋಗ್ತಾರೋ, ಡ್ರೈವಿಂಗ್ ಕೆಲ್ಸಕ್ಕೆ ಹೋಗ್ತಾರೋ, ಇದೇ ಕಾಲೋನಿ.
ಹ್ಮ್ ಹ್ಮ್
ಇದ್ರದ್ದೊಂದು ಅಂದ ಇದೆ.
ಹ್ಮ್
ಅವ್ರು ಎದ್ದೋಗಿದ ತಕ್ಷಣ ಅವ್ರ ಮಕ್ಳುಗಳು ಅದೇ ಏರಿಯಾದಲ್ಲಿ ಗಲಾಟೆ ಮಾಡೋ ಅಂಥದ್ದು ಇರ್ಬೋದು.
ಹ್ಮ್
ಅದೇ ಏರಿಯಾದಲ್ಲಿ ಕೆಲವರು ಇರ್ತಾರೆ, ಏ ಹಿಂಗೆ ಮಾಡೋದು ಬೇಡ, ಬೇರೆ ಏನೋ ಮಾಡೋಣ.
ಹ್ಮ್
ಕಾಲೋನಿಗಳಲ್ಲಿ ಇರೋವಂಥ ಒಂದು ವಾಸ್ತವ್ಯ ವಿಚಾರ ಹೇಳ್ತೀನಿ ಕೇಳಿ.
ಹ್ಮ್
ಕಾಲೋನಿ ಕೆಲ್ಸಕ್ಕೆ ಹೋಗೋರು ಖಾಲಿ ಆಗಿದ ತಕ್ಷಣ ಅದ್ರೊಳಗೆ ಒಂದು ಹೊಸ ಪ್ರಪಂಚ ಶುರು ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಹುಡುಗರು ಇರ್ತಾರೆ, ಅವ್ರ ಪ್ರಪಂಚನೇ ಎದುರುಗಡೆ ಇರೋ ಗ್ರೌಂಡು, ಅಲ್ಲಿರೋ ಟೀ ಅಂಗಡಿ, ಇದೇ ಅವ್ರ ಪ್ರಪಂಚ.
ಹ್ಮ್ ಹ್ಮ್ ಹ್ಮ್.
ಏನಾದ್ರೂ ಕೆಲಸ ಸಿಕ್ಕಿದ್ರೆ ಕೆಲಸ.
ಹೌದು.
ಇದ್ಯಾವುದು ಕೆಟ್ಟದ್ದು ಒಳ್ಳೇದು ಅಂತ ನಾವು ಹೇಳಕ್ ಹೊರಟಿಲ್ಲ, ಬಟ್ ಇದನ್ನ ಹೆಂಗ್ ಬದಲಾಯಿಸ್ಬೋದು, ಒಂಚೂರು ಪ್ರಯತ್ನ ಹೆಂಗ್ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್. ಇಲ್ಲ, 100% ಜನ ಅದನ್ನ ಪ್ರೀತಿ ಮಾಡ್ತಾರೆ, ಒಪ್ತಾರೆ, ಅಪ್ತಾರೆ ಅಂತ ಅನ್ಸುತ್ತೆ. ಫೈನಲಿ ನಿಮ್ಮ ಕಡೆಯಿಂದ ಕರೆಯೋಲೆ, ಕೆಲವು ನಾವು ಗಂಟೆಗಳನ್ನ ಲೆಕ್ಕ ಹಾಕ್ಬೋದು ಸಿನಿಮಾ ರಿಲೀಸ್ಗೆ. ಸೊ ಬನ್ನಿ, ಇದನ್ನ ಥಿಯೇಟ್ರಲ್ಲೇ ನೋಡಿ, ನಿಮ್ಗೇನು ಕೊಡ್ತೀವಿ ನಾವು ಅಂತ ನಿಮ್ಮ ಕಡೆಯಿಂದ ಕರೆಯೋಲೆ ಫೈನಲ್.
ಹಾಯ್, ಎಲ್ಲರಿಗೂ ನಮಸ್ಕಾರ. ಡೆಫಿನೆಟ್ಲಿ beguru colony ಒಂದು ಪ್ರೀತಿಯಿಂದ ಮಾಡಿರುವಂಥ ಪ್ರಯತ್ನ. ಈ ಸಿನಿಮಾನ ನೀವು ಥಿಯೇಟ್ರಲ್ಲೇ ಬನ್ನಿ, ನೋಡಿ, ಆಶೀರ್ವದಿಸಿ. ಥಿಯೇಟ್ರಿಗೆ ಜನ ಬರ್ತಾ ಇರೋದು ತುಂಬ ಕಮ್ಮಿ. ಸೊ ಹಾಗಾಗಿ ಫ್ರೀ ಇರೋವಂಥ ಟೈಮಲ್ಲಿ. ಆಮೇಲೆ ನಿಮ್ಮ ಕನ್ಫ್ಯೂಷನ್ ಇರ್ಬೋದು, ಯಾವುದೋ ಸ್ಟಾರ್ ಸಿನಿಮಾ ಬಂದಿರ್ಬೋದು, ಯಾವುದೋ ಮಗ ಇವಾಗ ಸಿನಿಮಾ ರಿಲೀಸು ಯಾವುದೂ ಇಲ್ಲ, ಯಾವುದೂ ಇಲ್ಲ ಗುರು, ಈ ವಾರ ಯಾವುದು ದೊಡ್ಡ ಸ್ಟಾರ್ ಸಿನಿಮಾಗಳಂತೂ ಇಲ್ಲ. ಆದರೆ ಒಂದು ಒಳ್ಳೆ ಸಿನಿಮಾ ಮಾಡಿರೋವಂಥ ಒಂದು ಒಳ್ಳೆ ಸಿನಿಮಾ ತಂಡ beguru colony ಅನ್ನೋ ಸಿನಿಮಾನ ನಿಮ್ಮ ಮುಂದೆ ತರಕ್ಕೆ ಪ್ರಯತ್ನ ಮಾಡ್ತಾ ಇದೆ. ದಯವಿಟ್ಟು ಬನ್ನಿ ಥಿಯೇಟ್ರಲ್ಲಿ ಸಿನಿಮಾ ನೋಡಿ. ನಿಮಗೆ ಇಷ್ಟ ಆದರೆ ಸಿನಿಮಾ ನಾಲ್ಕು ಜನ ಕೇಳಿ, ನಿಮಗೆ ಇಷ್ಟ ಆಗಿಲ್ಲ ಅಂದರೆ ನಾನು ಕೈ ಮುಗಿದು ಹೇಳ್ಕೊತೀನಿ, ಸಿನಿಮಾ ಚೆನ್ನಾಗಿಲ್ಲ ಅಂತ ನಾಲ್ಕು ಜನಕ್ಕೆ ಹೇಳಬೇಡಿ. ಯಾಕೆ ಅಂದರೆ ಇಷ್ಟ ಆಗಿರೋ ಸಿನಿಮಾ ಚೆನ್ನಾಗಿದೆ ಅಂತ ಹೇಳಿದ್ರೆ ಅದು ನನಗೆ ಮಾಡ್ತಾ ಇರೋವಂಥ ಸಹಾಯ. ಇಷ್ಟ ಇಲ್ಲ ಅಂದರೂ ಪರವಾಗಿಲ್ಲ, ಸಿನಿಮಾ ಚೆನ್ನಾಗಿಲ್ಲ ಅಂತ ನಿಮಗೆ ಅನ್ಸಿದ್ರು ಪರವಾಗಿಲ್ಲ, ಇನ್ನೊಬ್ಬರಿಗೆ ತಲೆಯಲ್ಲಿ ನಿಮ್ಮ ಭಾವನೆಗಳ ಬೀಜನ ಬಿತ್ತೋದು ಬೇಡ ಅಂತ ಒಂದು small request. And Beguru colony ಜನವರಿ 31ನೇ ತಾರೀಕು ನಿಮ್ಮ ಮುಂದೆ. Thank you.
Yes, thank you so much. 100% ಜನ ಒಪ್ತಾರೆ, ಅಪ್ತಾರೆ. ಇಷ್ಟು ಒಂದು ಆಸೆ ಇಟ್ಕೊಂಡಿದ್ದೀರಾ, ಏನೋ ಒಂದು ಸ್ಪೆಷಲ್ ಆಗಿ ತೋರಿಸುವಂಥ ಪ್ರಯತ್ನವನ್ನ ಮಾಡಿದ್ದೀರಾ, ವಿಭಿನ್ನವಾಗಿರುವಂಥ ಕತೆ ಕೂಡ ಹೌದು. ಸೊ 100% ಒಪ್ತಾರೆ. ಆಫ್ಟರ್ ಸಿನಿಮಾ ರಿಲೀಸ್ ಆದ ಬಳಿಕ ಮತ್ತೆ ಸಿನಿಮಾ ನೋಡಿ ನಿಮ್ಮನ್ನ ಒಂದಷ್ಟು ವಿಚಾರಗಳನ್ನ ನಾನು ಮಾತಾಡಿಸ್ತೀನಿ.
ನಾನು ಒಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ ಯಶೋಧ ಅವರೇ, ಇದ್ರ ಮಧ್ಯೆ ಫೆಬ್ರವರಿ 8ನೇ ತಾರೀಕು ಕರ್ನಾಟಕ ಬುಲ್ಡೋಜರ್ಸ್ ವರ್ಸಸ್ ತೆಲುಗು ಬೆಂಗಳೂರಲ್ಲಿ ಆಗ್ತಾ ಇದೆ.
CCL. ಹ್ಮ್
31ನೇ ತಾರೀಕು ನನ್ನ ಸಿನಿಮಾ ರಿಲೀಸ್ ಆಗ್ತಾ ಇದೆ.
ಹ್ಮ್
ನಾನು ನಿಜವಾಗ್ಲೂ ಹೇಳ್ತೀನಿ, ನಾನು ಇಲ್ಲಿವರೆಗೂ ನನ್ನ ಜನಕ್ಕೆ ನನ್ನ ಸ್ಟೇಡಿಯಮಲ್ಲಿ 40,000 35,000 ಜನ ಬಂದಾಗ ಯಾವತ್ತೂ ಡಿಸಪಾಯಿಂಟ್ ಮಾಡಿಲ್ಲ.
ಹ್ಮ್
ಅವ್ರಿಗೇನು ಬೇಕೋ ಆ ನಗುನ ಮುಖದಲ್ಲಿ ಇಟ್ಟೇ ಕಳಿಸಿದ್ದೀನಿ.
ಹ್ಮ್
ನನ್ನ ಒಂದು ಸ್ಮಾಲ್ ಬೇಡಿಕೆ ಏನು ಅಂತಂದರೆ, ಸಿನಿಮಾ ನೀವು ಬಂದಾಗ ಹೆಂಗೆ ನಾನು ನಿಮಗೆ ನಿರಾಸೆ ಮಾಡಿಲ್ವೋ ಹಾಗೇನೆ ಅಟ್ಲೀಸ್ಟ್ ಸಿನಿಮಾಗೆ ಹೋಗಿ ನೋಡಿ, ಸಿನಿಮಾ ಆಶೀರ್ವಾದ ಮಾಡಿ, ನನಗಿನ್ನೂ ಹುಮ್ಮಸ್ ಬರುತ್ತೆ, ಇನ್ನೊಂದಷ್ಟು ಒಳ್ಳೆ ಸಿನಿಮಾ ಮಾಡೋಣ ಅಂತ ಹೇಳ್ತಾ 8ನೇ ತಾರೀಕು ನಿಮ್ಮನ್ನು ತಿರ್ಗಾ ಡಿಸಪಾಯಿಂಟ್ ಮಾಡಲ್ಲ, ಯಾಕಂದ್ರೆ ನನ್ನ ಟೀಮ್ ಗೆಲ್ಲಬೇಕು.
ಹ್ಮ್ ಹ್ಮ್ ಹ್ಮ್.
Thank you,
Yes, thank you so much and all the best. Cinema ನೋಡಿದ್ಮೇಲೆ ಮತ್ತೆ ಇನ್ನೊಂದು ಇಂಟರ್ವ್ಯೂನ ಮಾಡೋಣ, ಒಂದು ಚಿಚ್ಚಾಟನ ಮಾಡೋಣ.
thank you.
Thank you so much, all the best ನಿಮಗೆ.
Yes, thank you Yashoda.